Gold Suresh sir, hi sir, ನಮಸ್ತೆ.
ನಮಸ್ಕಾರ. ಜೀವನನೇ ಒಂಥರ ಇರುತ್ತೆ, ಜೀವನದ ಲೈಫ್ ಸ್ಟೈಲೇ ಒಂಥರ ಇರುತ್ತೆ ಸರ್.
ಆ ಸ್ಟ್ರಗ್ಲಿಂಗ್ ಪೀರಿಯಡ್ ನೆನಪಿಸ್ಕೊಳೋದಾದ್ರೆ?
ಮನೆ ಬಿಟ್ಟು ಬಂದ ಸರ್ ನಾನು ಬೆಂಗಳೂರಿಗೆ.
ಹಾಂ
ರೈಲ್ವೆ ಸ್ಟೇಷನಲ್ಲಿ ಎಷ್ಟೊಂದು ದಿನ ಮಲ್ಕೊಂಡಿದ್ದೀನಿ ನಾನು.
ಹಾಂ
ಒಂದು ಟೈಮಲ್ಲಿ ದೇವಸ್ಥಾನದಲ್ಲೆಲ್ಲ ಪ್ರಸಾದ ತಿಂದ್ಬಿಟ್ಟು ನಾನು ಊಟ ನನ್ನ ಜೀವನ ಕಳೆದಿದ್ದೀನಿ.
ಅವೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಹೋದ್ರಿ ಅಂತ. ಹಾಂ
ಯಾಕಂದರೆ ಒಂದು ಉದ್ಯೋಗ ನಮ್ಮನ್ನು ಕೈ ಹಿಡಿಲಿಲ್ಲ ಅಂದರೆ ಅದನ್ನು ಬಿಟ್ಬಿಡ್ಬೇಕು.
ಹಾಂ ಆ ಸುರೇಶಿನ gold suresh ಯಾವಾಗ?
ಅವ್ರಿಗಿರೋ ಪವರ್ನ ಯೂಸ್ ಮಾಡಿಕೊಂಡು ರಾತ್ರಿ ನನ್ನನ್ನು ಆಫೀಸಿಂದ ಹೊರಗಡೆ ಹೋಗು ಅಂತ ಹೇಳ್ಬಿಟ್ಟು ನನಗೆ ಅವತ್ತು ಕಳಿಸಿಲ್ಲ ಅಂದರೆ ನಾನು ಇವತ್ತು ಏನು ಮಾಡೋಕ್ಕಾಗ್ತಿರಲ್ಲ ಸರ್. ಏನು ಇಲ್ಲದಿರೋ ಟೈಮಲ್ಲಿ ಯಾರು ಜೊತೆಗಿರ್ತಾರೋ ಅದು ಶಾಶ್ವತವಾಗಿ ಉಳಿತಾರೆ ಅವರು. ನಿಂದಿಸೋರು ಅವರು ಬೇಕಯ್ಯ ಹಂದಿ ಥರ ಅಂತ ಯಾವಾಗ ನಿಂದಿಸೋರು ಜಾಸ್ತಿ ಆಗ್ತಾರೆ ಆವಾಗ ನಾವೇನಾದರೂ ಮಾಡೋಕ್ಕೆ ಇಷ್ಟಪಡ್ತೀವಿ ಸರ್. ಕಾರ್ ಮೇಲೆ ತುಂಬ ಕ್ರೇಜ್ ಜಾಸ್ತಿ
ಹಾಂ ಬಿಸ್ನೆಸ್ ಶುರು ಮಾಡಬೇಕು, ಅವ್ರಿಗೊಂದು ಏನು ಮೋಟಿವ್ ಹೇಳ್ತೀವಿ ಸರ್?
ಸರ್.
ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider, ನಾನು ನಾಗಬಣ್ಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಸೊ ಸೋಷಿಯಲ್ ಮೀಡಿಯಾದಲ್ಲಿ ಅವಾಗವಾಗ ನಾನು ವೀಡಿಯೋ ನೋಡ್ತಾ ಇದ್ದೆ. ಅದಾದಮೇಲೆ ಯಾರಿರು ಅಂತ ಒಂದು ಪ್ರೊಫೈಲಲ್ಲಿ ಒಳಗಡೆ ಹೋದೆ. ಸೊ ಒಳಗಡೆ ಹೋದಾಗ ಒಂದು ಝಿ ಅವಾರ್ಡ್ ಎಲ್ಲ ಬಂದಿತ್ತು. ಯಾರಿರು ಅಂತ ಕುತೂಹಲ. ಸೊ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಅವ್ರು ನಮ್ಮ ಜೊತೆಲೇ ಇದ್ದಾರೆ. Gold Suresh sir, hi sir, ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ
ಸರ್, ನಿಮ್ಮದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ನಿಮ್ಮದು ಒಂದು ಪೋಸ್ಟ್ ನೋಡಿದೆ, ಭಾಳ ಸಖತ್ತಾಗಿತ್ತು. ಸೊ ಇವತ್ತು ಸಿಂಪಲಾಗಿ ಬಂದಿದ್ದೀರಾ, ಸಿಂಪಲ್ ಸ್ಟಾರ್ ಥರ. ಸೊ ಅದನ್ನ ಆಮೇಲೆ ಝಿ ಅವಾರ್ಡ್ ಏನೋ ಒಂದು ಫಂಕ್ಷನ್ ನೋಡಿದೆ, ಅವಾರ್ಡ್ ಕೂಡ ಬಂದಿದೆ ಇಂಟೀರಿಯರಲ್ಲಿ ಎಲ್ಲ ಜ ಹಾಂ
ಸರ್. ಜೀವನ ಅನ್ನೋದೇ ಸಿಂಪಲ್ ಆಗಿರ್ಬೇಕು ಸರ್ ಯಾವತ್ತೂ ಕೂಡ. ಎಲ್ಲಿ ನಾವು ಯಾವ ಥರ ಜೀವನ ಮಾಡಬೇಕು, ಎಲ್ಲಿ ನಾವು ಹೇಗಿರಬೇಕು, ಜೀವನನೇ ಒಂಥರ ಇರುತ್ತೆ, ಜೀವನದ ಲೈಫ್ ಸ್ಟೈಲೇ ಒಂಥರ ಇರುತ್ತೆ ಸರ್.
ಹಾಂ ಸರ್, ಆ ಲೈಫ್ ಸ್ಟೈಲ್ನ ತೆರೆದಿಡೋಕ್ಕೆ ಅಂತಲೇ ನಾವು ಇವತ್ತು ಬಂದಿದ್ದೀವಿ ಸರ್ ನಿಮ್ಮ ಹತ್ರ.
ಜೀವನನ thank you thank you so much sir. ನಿಮಗೂ ಮತ್ತು ನಿಮ್ಮ ಚಾನಲ್ಗೂ ನಾನು ತುಂಬ ಧನ್ಯವಾದ ಹೇಳ್ತೀನಿ
ಸರ್. ನೀವು ಮೂಲತಃ ಯಾವ ಊರಿನವರು, ಎಲ್ಲಿನವರು ಅಂತ?
ಸರ್. ನಾನು ಮೂಲತಃ ಬೆಳಗಾಂ ಜಿಲ್ಲೆಯ ಅಥಣಿ ತಾಲೂಕಿನ ಒಂದು ಕುಗ್ರಾಮ ಪಾರತ್ನಹಳ್ಳಿ ಅಂತ, ಅಲ್ಲಿಂದ ಬಂದಿರೋಂಥ ಸರ್ ನಾನು.
ಹಾಂ ಹ್ಞೂ ಹ್ಞೂ ಸರ್, ನೀವು ವಿದ್ಯಾಭ್ಯಾಸ ಎಲ್ಲ ಏನು ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಂದು ವಿದ್ಯಾಭ್ಯಾಸ ಬಂದು ಪ್ರೈಮರಿ ಅವ್ರಿಗೆಲ್ಲ ನಾನು ಮೈಸೂರಲ್ಲಿ ಕಲ್ತಿದ್ದೀನಿ.
ಹ್ಞೂ ಹ್ಞೂ
ಅದರ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ನಾನು ಮತ್ತೆ ವಾಪಸ್ಸು ಅಥಣಿಯಲ್ಲೇ ಕಲ್ತಿದ್ದೀನಿ.
ಹ್ಞೂ
ಅದಾದ ನಂತರ ಪಿ ಯು ಸಿ ಅಡ್ಮಿಷನ್ ಮಾಡಿ ಓದೋಕ್ಕಾಗಲ್ಲ ಅಂತ ಮನೆಯಲ್ಲಿ ಜಗಳ ಮಾಡಿಕೊಂಡು ಮನೆ ಬಿಟ್ಟು ಬಂದ ಸರ್ ನಾನು ಬೆಂಗಳೂರಿಗೆ.
ಹ್ಞೂ ಹ್ಞೂ ಬೆಂಗಳೂರಿಗೆ ಸರ್, ಯಾವ ವರ್ಷದಲ್ಲಿ ಬಂದ್ರಿ ಅಂತ ಬೆಂಗಳೂರಿಗೆ?
ಸರ್, ಹತ್ತತ್ರ ಒಂದು ಟೂ ತೌಸಂಡ್ ಲೆವೆನ್ ಸರ್ ನಾನು ಬೆಂಗಳೂರಿಗೆ ಬಂದಾಗ.
ಹ್ಞೂ ಸರ್, ಏನಕ್ಕೆ ಓದ್ ಬೇಡ ಅನ್ನಿಸ್ತು ಅಂತ?
ಹ್ಞೂ ಸರ್, ನನಗೆ ತೋಟದಲ್ಲಿ ಕೆಲಸ ಮಾಡಿ ಅಂತ ನಮ್ಮ ಮನೇಲಿ ಹೇಳಿದಾಗ ನನಗದು ಯಾಕೋ ಆಗಿ ಬರಲಿಲ್ಲ ನನಗೆ.
ಹಾಂ ಹ್ಞೂ
ಯಾಕಂದ್ರೆ ಮೈಸೂರಲ್ಲಿ ಓದಿದ್ದು ನಾನು ಅರ್ಧ ಎಜುಕೇಷನ್ನ, ಇನ್ನು ಅರ್ಧ ಎಜುಕೇಷನ್ನ ನಾನು ವಾಪಸ್ ಮತ್ತೆ ನಮ್ಮೂರಲ್ಲಿ ಕಲಿತಾಗ ನನಗನ್ಸೋದು ಮೈಸೂರಲ್ಲಿ ಕಲ್ತು ಬಂದಿದ್ದೀನಿ, ಯಾಕೆ ನಾನು ವಾಪಸ್ ತೋಟಕ್ಕೆ ಹೋಗ್ಬೇಕು, ಏನಾರು ಒಂದು ಮಾಡೋಣಲ್ಲ ಅಂತ ಅಂದ್ಕೊಂಡು ಅವತ್ತು ನನಗೆ ಆಸೆ ಇತ್ತು.
ಹ್ಞೂ ಹ್ಞೂ
ಅದಕ್ಕೆ ನಾನು ಓದ್ಬಿಟ್ಟು ಬಂದಿದ್ದೆ. ಓಕೆ,
ಹ್ಞೂ
ಅದಕ್ಕೆ ನನಗೆ ಯಾವತ್ತೂ ಅದೊಂದು ಭಾಳ ಆಸೆ ಇತ್ತು ನನಗೆ, ಬೆಂಗಳೂರಿಗೆ ಹೋಗ್ಬಿಡೋಣ, ಏನಾರು ಒಂದು ಮಾಡೋಣ, ಒಂದು ಕೆಲಸ ನೋಡ್ಕೊಳ್ಳೋಣ, ಒಂದು ಚಿಕ್ಕದಾಗಿ ಒಂದು ಏನೋ ಕೆಲಸ ಮಾಡ್ಕೊಂಡಿದ್ರು ಕೂಡ ಜೀವನ ಸಾಕ ಸಾಗ ಹೆಂಗೋ ಸಾಗುತ್ತೆ ಅಂತ ಅಂದ್ಕೊಂಡು ನಾನು ಬೆಂಗಳೂರಲ್ಲಿ ಬಂದಿದ್ದು.
ಹಾಂ ಹ್ಞೂ ಹ್ಞೂ
ಬೆಂಗಳೂರು ಬರ್ಬೇಕಾದ್ರೆ ನಾನು ಯಾರೂ ಬೆಂಗಳೂರಲ್ಲಿ ಪರಿಚಯ ಇರಲಿಲ್ಲ.
ಹ್ಞೂ
ಮನೆ ಬಿಟ್ಟು ರಾತ್ರಿ ಒಂದು ನಸ್ಕಿನ ನಾಲ್ಕು ಗಂಟೆಗೆ ನಾನು ಮನೆಯಿಂದ ಹೊರಗಡೆ ಬಂದು ಇವತ್ತು ಇಲ್ಲಿ ಬಂದು ನಿಂತಿದ್ದೀನಿ ಸರ್.
ಹ್ಞೂ ಸರ್ ಅದೇ ಈ ಬೆಂಗಳೂರಿಗೆ ಬರ್ತೀರಾ, ಏನಾರು ಇಟ್ಕೊಂಡು ಬಂದರೆ ಒಂಥರ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಬಂದಿರೋರಿಗೆ ಬೆಂಗಳೂರು ಸ್ಟಾರ್ಟಿಂಗ್ ಡೇ ಸ್ಟ್ರಗ್ಲಿಂಗ್ ಇರುತ್ತೆ. ಏನು ಇಲ್ದಲೆ ಬರೇ ಕೈಲಿ ಆ ಬೆಂಗಳೂರಿಗೆ ಬಂದಿದ್ದ ಜರ್ನಿ ಏನು ಮಾಡ್ಬೇಕಂತ ಥಾಟ್ ಇಟ್ಕೊಂಡು ಬಂದ್ರಿ ಸರ್ ಬೆಂಗಳೂರಿಗೆ?
ಸರ್, ನಾನು ಆ್ಯಕ್ಚುಲಿ ನಾನೊಂದು ಚಿಕ್ಕದ ಒಂದು ಕೆಲಸ ಸಿಕ್ಕರೆ ಸಾಕು, ನಂಗೆ ತಿಂಗಳಿಗೆ ಒಂದಿಷ್ಟು ಸ್ಯಾಲ್ರಿ ಅಂತ ಸಿಕ್ಕಿದ್ರೆ ಹೆಂಗೋ ಒಂದು ಜೀವನ ನಡೀತಿದೆ ಅಂತ ನಾನು ಅಂದ್ಕೊಂಡಿದ್ದೆ.
ಹ್ಞೂ
ಬಟ್ ಅದು ಎಲ್ಲ ಉಲ್ಟಾ ಆಗ್ಬಿಟ್ಟಿದೆ.
ಹ್ಞೂ
ಒಳ್ಳೊಳ್ಳೆ ಸ್ನೇಹಿತರುಗಳು ಸಿಕ್ಕಿದ್ರು, ಅವರೊಂದು ಸಹಾಯದಿಂದ ನಾನು ಏನು ಅಂದ್ಕೊಂಡಿರ್ಲಿಲ್ವೋ ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಸೊ ಆ ಸ್ಟ್ರಗ್ಲಿಂಗ್ ಪೀರಿಯಡ್ ನೆನಪಿಸ್ಕೊಳೋದಾದ್ರೆ ಹೆಂಗಿತ್ತು ಅಂತ ಬೆಂಗಳೂರಿಗೆ ಬಂದಾಗ?
ಸರ್, ಬೆಂಗಳೂರು ಹೊಸ್ತು ಬಂದಾಗ ನನಗೆ ಪೂರ್ತಿ ಹೊಸದು ಬೆಂಗಳೂರು, ಏನೂ ಗೊತ್ತಿರಲಿಲ್ಲ.
ಹಾಂ
ರೈಲ್ವೆ ಸ್ಟೇಷನಲ್ಲಿ ಎಷ್ಟೊಂದು ದಿನ ಮಲ್ಕೊಂಡಿದ್ದೀನಿ.
ಹಾಂ
ಅಲ್ಲಿಂದ ಪತ್ರಿಕೆಗಳನ್ನು ಓದಿ ಅಲ್ಲಿಂದ ಯಾವ್ದಾದ್ರು ಉದ್ಯೋಗ ಖಾಲಿ ಇದೆಯಾ ಅಂತ ನೋಡಿಕೊಂಡು ಆ ಒಂದು ಪತ್ರಿಕೆ ಮುಖಾಂತರ ನನ್ನ ಒಂದು ಜರ್ನಿ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಅಲ್ಲಿಂದ ಒಂದು ಮೂರು ಸಾವಿರ ಫಸ್ಟು ನಾನು ತಗೋತದೆ ಮೂರು ಸಾವಿರ ಸ್ಯಾಲ್ರಿ, ಅಲ್ಲಿಂದ ಇಪ್ಪತ್ತೊಂಬತ್ತು ಸಾವಿರ ಸ್ಯಾಲ್ರಿಗೆ ಹೋದೆ.
ಹ್ಞೂ ಹ್ಞೂ ಸೊ ಅದೇ ಎಲ್ಲೆಲ್ಲಿ ಕೆಲಸ ಮಾಡಿ ಬಂದ್ರಿ ಅಂತ?
ಅದು ಹಂಗೆ ಕಂಟಿನ್ಯೂ ಆಗ್ತಾ ಬಂತು. ಸರ್, ನಾನು ಒಂದು ಆಡಿಯೋ ವಿಡಿಯೋ ವಿಷನ್ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ.
ಹ್ಞೂ
ಆಮೇಲೆ ಅದನ್ನು ಒಬ್ಬರು ಡೈರೆಕ್ಟರ್ ಹತ್ರ ಕೆಲಸಕ್ಕೆ ಸೇರಿಕೊಂಡೆ, ಅಲ್ಲೂ ನಾನು ಕೆಲಸ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಅಲ್ಲಿಂದ ಕೆಲಸ ಬಿಟ್ಟೆ, ಮತ್ತು ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಹೋಗಿ ಕೆಲಸ ಸೇರಿಕೊಂಡೆ.
ಹ್ಞೂ
ಯಾಕಂದರೆ ಅವರೆಲ್ಲ ಹೇಗೆ ನೋಡೋದು ಅಂದರೆ, ಓದಿದ್ದು ಕಮ್ಮಿ, ಇವನ್ ಟ್ಯಾಲೆಂಟ್ ತುಂಬ ಚೆನ್ನಾಗಿದೆ, ಇವನ ಹಿಂಗೆ ಮಾಡ್ತಾನೆ ಅಂತೆಲ್ಲ ಅವರೊಂದು ಥಾಟ್ಸ್ ಬರ್ತಾಯಿತ್ತು ಅವರಿಗೆ.
ಹಾಂ ಹ್ಞೂ ಹಾಂ
ಬಟ್ ನನಗೆ ನಾಲೆಜ್ ಬೇಕಾಗಿತ್ತು.
ಹ್ಞೂ
ಅಲ್ಲಿಂದ ನಾನು ಕೆಲಸ ಬಿಟ್ಟಾಗ ನಾನು ಒಂದು ಸಂಘಟನೆ ಹೋಗಿ ಸೇರಿಕೊಂಡೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ.
ಹ್ಞೂ
ಅಲ್ಲಿಂದ ನನ್ನ ಜೀವನದ ಕೆರಿಯರ್ ಸ್ಟಾರ್ಟ್ ಆಯಿತು.
ಹ್ಞೂ
ನಾನೇನು, ನಾನು ಹೆಂಗಿರಬೇಕು, ನಾನು ಯಾವ ಥರ ಜೀವನ ಮಾಡಬೇಕು, ಯಾವ ಥರ ನಾನು ಬದುಕಬೇಕು ಅನ್ನೋದನ್ನು ನಾನು ಅಲ್ಲಿಂದ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಯಾಕಂದರೆ ನಮ್ಗೆ ಹೇಗಂದರೆ, ನನಗೆ ಒಂದು ಫೌಂಡೇಶನ್ ಅಂತ ಇದ್ದಿದ್ದು ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಹಾಂ
ಅದು ತುಂಬ ಚೆನ್ನಾಗಿ ನಮ್ಮನ್ನು ನಾವು ಬಿಲ್ಡಪ್ ಮಾಡಿಕೊಡುತ್ತೆ ನಮಗದು.
ಹಾಂ
ನಾವು ಏನು ಇಲ್ಲದೇನು ಕೂಡ ಜೀವನ ಮಾಡ್ಬೋದು ಅಂತ ನಮ್ಗೆ ತುಂಬ ಜನ ಹೇಳ್ಕೊಡುತ್ತೆ. ಅದೇ ನನಗೆ ತುಂಬ ಪ್ಲಸ್ ಪಾಯಿಂಟ್ ಆಗಿದ್ದು. ಅಲ್ಲಿರುವಂಥ ಸ್ನೇಹಿತರುಗಳು, ಒಳ್ಳೊಳ್ಳೆ ಸ್ನೇಹಿತರುಗಳು ಸಿಕ್ಕಿದ್ರು ಅಲ್ಲಿ, ಅವ್ರು ನನಗೆ ಕೊಟ್ಟಿರುವಂಥ ಸಜೆಷನ್ಗಳು ಅದೆಲ್ಲವೂ ನನಗೆ ಉಪಯೋಗ ಬಂತು. ಅದನ್ನು ತೊಗೊಂಡು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ ಸರ್.
ಸೊ ಅದೇ ಯಾವ ಯಾವೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಹೋದ್ರಿ ಅಂತ?
ಸರ್, ನಾನು ಬೇಸಿಕಲಿ ಮೊದಲು ಇಂಟೀರಿಯರ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ.
ಹಾಂ
ಅದಕ್ಕಿಂತ ಮುಂಚೆ ನಾನು ಸ್ಟುಡಿಯೋಗಳನ್ನ ಸೆಟಪ್ ಮಾಡ್ತಾಯಿದ್ದೆ.
ಹ್ಞೂ
ಅದಾದಮೇಲೆ ಇತ್ತೀಚೆಗೆ ನಾನು ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ
ಯಾಕಂದರೆ ನನಗೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದರೆ ತುಂಬ ನಾಲೆಜ್ ಇರುವಂಥವ್ರು, ಎಜುಕೇಟೆಡ್ ಬರಬೇಕು ಅದಕ್ಕೆಲ್ಲ.
ಹ್ಞೂ
ನಾನೇನು ಮಾಡಿದೆ, ಇವತ್ತು ನನ್ನ ಹತ್ರ ಒಂದು ತುಂಬ ವೆಲ್ ಎಜುಕೇಟೆಡ್ ಒಂದು ಇಪ್ಪತ್ತೈದು ಮೂವತ್ತು ಜನ ಇಂಜಿನಿಯರ್ಗಳಿದ್ದಾರೆ.
ಹಾಂ
ಎಲ್ಲ ದುಬೈಲೆಲ್ಲ ಕೆಲಸ ಮಾಡಿ ಬಂದಂಥ ಇಂಜಿನಿಯರ್ಗಳು ನನ್ನ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ತುಂಬ ಹೆಮ್ಮೆ ಅನಿಸುತ್ತೆ.
ಹ್ಞೂ
ಓವರಾಲ್ ನನ್ನ ಕಂಪ್ನಿ ಎಂಪ್ಲಾಯ್ ನೋಡ್ಕೊಂಡು ನೂರೈವತ್ತು ಜನ ಎಂಪ್ಲಾಯ್ಗಳು ನನ್ನ ಕಂಪ್ನಿಯಲ್ಲಿ ದುಡಿತಾರೆ ಇವತ್ತು.
ಹಾಂ
ತುಂಬ ಒಂದು ಒಳ್ಳೆ ಫೀಲ್ ಅನಿಸುತ್ತೆ ಸರ್ ಅದು.
ಸೊ ನೀವು ಎಂಪ್ಲಾಯ್ ಆಗಿ ಒಂದು ಮೂವತ್ತು ಸಾವಿರ ಸಿಗಬೇಕಂತ ಬಂದ್ರಿ, ಅಷ್ಟು ಜನ ಎಂಪ್ಲಾಯಿಗೆ ನೀವು ಇದು ಕೆಲಸ ಕೊಟ್ಟಿದ್ದೀರಿ. ಆ ಜರ್ನಿ ಒಂದು ನೋಡಿದಾಗ ಅಂದರೆ ಸ್ಟಾರ್ಟಿಂಗ್ ಯಾವ್ಯಾವೆಲ್ಲ ಬಿಸ್ನೆಸ್ ಶುರು ಮಾಡಿದ್ರಿ ಅಂತ ಬೇಕು ಸರ್. ಯಾಕೆ ಅಂತಂದರೆ ವಿತಿನ್ ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಒಳಗಡೆ ಒಂದು ಸ್ಟ್ಯಾಂಡ್ ಆಗೋದಂದರೆ ಅದು ತಮಾಷೆ ಮಾತಲ್ಲ ಬೆಂಗಳೂರಲ್ಲಿ. ಸೊ ಯಾವ ಥರ ಬಿಸ್ನೆಸ್ ಕೆರಿಯರ್ ಶುರುವಾಯಿತು ಅಂತ ಫಸ್ಟ್ ಸ್ಟಾರ್ಟಿಂಗ್ ಆ ಇನ್ವೆಸ್ಟ್ಮೆಂಟ್ ಎಲ್ಲ ಬೇಕಲ್ಲ ಸರ್, ಏನೋ ಒಂದು ಬಿಸ್ನೆಸ್ ಮಾಡಬೇಕಂದ್ರೆ.
ಸರ್? ಸರ್ ಸರ್ ಏನಂದರೆ ಉದ್ಯಮಿಗೆ ಒಂದೇ ಒಂದೇ ಉದ್ಯಮ ಅಲ್ಲ ಸರ್, ಅವ್ನು ಏನೇ ಮಾಡಿದ್ರು ಅದು ಉದ್ಯೋಗ ಆಗ್ತಾ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಎಜುಕೇಟೆಡ್ಗೆ ಒಂದೇ ಜಾಬ್ ಅಂತ ಸರ್, ಒಂದೇ ನೌಕರಿ ಅವನಿಗೆ.
ಹ್ಞೂ ಹಾಂ
ಆ ನೌಕರಿ ಮೇಲೇ ಅವನ ಜೀವನ ಕೆರಿಯರ್ ನಡೀತಾ ಇರುತ್ತೆ.
ಹಾಂ
ನಮ್ದು ಆ ಥರ ಅಲ್ಲ ಸರ್. ಬಿಸ್ನೆಸ್ ಮ್ಯಾನ್ ಏನೇ ನೀವು ಮಾಡಿದ್ರು ಕೂಡ ಎಲ್ಲವೂ ಕೂಡ ಕೈ ಹಿಡಿತದೆ ನಮಗೆ.
ಹಾಂ
ಒಂದಲ್ಲ ಒಂದು, ಒಂದಲ್ಲ ಒಂದು ಅನ್ಕೊಂತಾರೆ. ಬಟ್ ನಾನು ಕೂಡ ಅದೇ ಸ್ಟಾರ್ಟಿಂಗಲ್ಲಿ ಇನಿಷಿಯಲಿ ತುಂಬ ಕೆಲಸಗಳನ್ನ ಮಾಡ್ತಾ ಇದ್ದೆ. ಬೇರೆ ಬೇರೆ ಬಿಸ್ನೆಸ್ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ ತಲೆ ತುಂಬ ಥಾಟ್ಸ್ಗಳಿತ್ತು.
ಸರ್, ಫಸ್ಟ್ ಯಾವ್ದು ಬಿಸ್ನೆಸ್ ಶುರು ಮಾಡಿದ್ರಿ?
ಸರ್, ನಾನು ಸ್ಟಾರ್ಟ್ ಮಾಡಿದೆ ಇಂಟೀರಿಯರ್ ಬಿಸ್ನೆಸ್ಸೇ ಸರ್.
ಹಾಂ
ಯಾಕಂದರೆ ನಾನು ನನಗೆ ಮೈಂಡಲ್ಲಿ ತುಂಬ ಕ್ರಿಯೇಟಿವಿಟಿ ಮೈಂಡನ್ನ ನಾನು ತುಂಬ ಉಪಯೋಗ ಮಾಡ್ತೀನಿ.
ಹ್ಞೂ
ಅದಕ್ಕೆ ನನ್ನ ಸ್ನೇಹಿತರೆಲ್ಲ ಹೇಳೋರು, ನಿನ್ನ ಮೈಂಡ್ ತುಂಬ ಕ್ರಿಯೇಟಿವಿಟಿಯಾಗಿ ಯೋಚನೆ ಮಾಡ್ತೀಯ.
ಹ್ಞೂ
ನನಗೆ ಈ ಈವೆಂಟ್ ಆರ್ಗನೈಸ್ಗಳೆಲ್ಲ ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾಯಿದ್ದೆ ನಾನು.
ಹ್ಞೂ ಹ್ಞೂ
ಅದನ್ನೆಲ್ಲ ನೋಡ್ಬಿಟ್ಟು ಅವ್ರೇನು ಹೇಳೋರು ನನಗೆ, ನೀನು ಯಾಕೆ ಇಂಟೀರಿಯರ್ ಸ್ಟಾರ್ಟ್ ಮಾಡಬಾರ್ದು?
ಹ್ಞೂ ಹ್ಞೂ
ನನ್ನ ಸ್ನೇಹಿತರೆಲ್ಲ ಮನೆ ಕಟ್ಬೇಕಾದ್ರೆ ಅವ್ರಿಗೆ ಒಳ್ಳೊಳ್ಳೆ ಐಡಿಯಾಗಳನ್ನ ಕೊಡ್ತಾ ಇದ್ದೆ ನಾನು ಆವಾಗಲೇ.
ಹ್ಞೂ
ಸಂಘದಲ್ಲಿರ್ಬೇಕಾದ್ರೆ ಆ ಥರ ಮಾಡ್ಬೇಕಾದ್ರೆ ಅವ್ರು ಹೇಳೋರು ನನಗೆ, ನೀನು ಈ ಥರ ಯೂಸ್ ಮಾಡ್ಕೋ, ನೀನು ಇದನ್ನು ಯುಟಿಲೈಸ್ ಮಾಡ್ಕೋ ಅಂತ ಹೇಳೋರು ನನಗೆ.
ಹ್ಞೂ ಹ್ಞೂ
ಅದನ್ನು ನಾನು ತೊಗೊಂತಿರ್ಬೇಕಾದ್ರೆ ನನಗೆ ಒಬ್ಬರು ಒಳ್ಳೆ ಸ್ನೇಹಿತರು ಸಿಕ್ಕ ಅವ್ರೇನು ಹೇಳಿದ್ರು, ನಾನು ಹೇಳಿದೆ ಅವ್ರಿಗೆ, ನನ್ನ ಎಜುಕೇಷನ್ ತುಂಬ ಕಮ್ಮಿ ಆಗಿದೆ, ನಾನು ಯಾವ ಥರ ನಾನು ಇದನ್ನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಅವ್ರೇನು ಹೇಳಿದ್ರು, ನಾನು ಹೆಲ್ಪ್ ಮಾಡ್ತೀನಿ ನಿನಗೆ.
ಹಾಂ ಹಾಂ ಹಾಂ
ಅವ್ರು ನನಗೆ ಡೆಲ್ಲಿಯಲ್ಲಿ ಒಂದು ಇಂಟೀರಿಯರ್ ಡಿಸೈನ್ ಕೋರ್ಸ್ನ ಅವರೇ ಕಳಿಸ್ಕೊಟ್ರು.
ಹಾಂ
ಅಲ್ಲಿಂದ ಕರೆಸ್ಪಾಂಡೆನ್ಸ್ ಮಾಡ್ಕೊಂಡು ಬೆಂಗಳೂರಿಗೆ ಬಂದು ಅಲ್ಲಿಂದ ವಾಪಸ್ ಹೊಸ ಕೆರಿಯರ್ನ ಸ್ಟಾರ್ಟ್ ಮಾಡಿದೆ ನಾನು.
ಹ್ಞೂ ಹಾಂ ಸರ್, ನೀವು ಅಂದರೆ ಕಲ್ತು ಬಂದ್ರಿ ಆಮೇಲೆ?
ಹಾಂ, ಕಲ್ತು ಬಂದೆ ನಾನು. ಕಲ್ತು ಅವತ್ತಿಗೆ ನಾನು ಒಬ್ಬನೇ ಸ್ಟಾರ್ಟ್ ಮಾಡಿದ್ದು.
ಹಾಂ
ಇವತ್ತು ತುಂಬ ದೊಡ್ಡದಾಗಿ ಟೀಮ್ ಬೆಳೆದಿದೆ ನಂದು.
ಸರ್, ಅದೇ ಅದೇ ಬೇಕಾಗಿತ್ತು ಸರ್.
ಕನ್ಸ್ಟ್ರಕ್ಷನ್ ಕೂಡ ಇದ್ದೀನಿ
ನಾನು ಏನು ಹೇಳ್ತೆ, ಹೆಂಗೆ ಆ ಜರ್ನಿ ಬೇಕು ಸರ್. ಅದು ಶುರು ಮಾಡಾದ್ಮೇಲೆ ಬೇರೆ ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಿ ಅಂದರೆ ಸರ್ ಇನ್ವೆಸ್ಟ್ಮೆಂಟ್ ಬೇಕಲ್ವ ಸರ್, ಏನು ಕಾಲ ಆಯಿತು?
ಸರ್. ಇಲ್ಲ ಸರ್, ನಾನು ಒಂದೇ ಒಂದರ ಮೇಲೇ ಕಾನ್ಸ್ಟೆಂಟ್ ಸರ್. ಹಾಂ ಸರ್, ಅದೇ ಟೈಮ್ ನನಗೇನಾಯಿತು, ನನಗೆ ನನ್ನ ಸ್ನೇಹಿತರು ಅಂತ ಹೇಳಿದ್ನಲ್ಲ, ಅವ್ರೇನು ಮಾಡಿದ್ರು, ನನ್ನನ್ನು ನಂಬಿ ನನ್ನ ಕೆಲಸಗಳನ್ನ ಕೊಡ್ಸೋಕೆ ಸ್ಟಾರ್ಟ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅವರೇ ರೆಫರ್ ಮಾಡೋದು, ನಮ್ಮ ಹುಡುಗನಿಗೆ ಕೆಲಸ ಕೊಡಿ, ನಮ್ಮ ಹುಡುಗ ಬೆಳೀಲಿ, ನಮ್ಮವ್ರನ್ನ ಬೆಳೆಸಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹಾಂ
ಆ ಒಂದು ರೆಫರೆನ್ಸಿಂದ ನನಗೆ ಇವತ್ತು ಲೀಡ್ಸ್ಗಳು ಬರುತ್ತೆ.
ಹ್ಞೂ
ಇವತ್ತು ಕೂಡ ನಾನು ಯಾವುದೇ ಥರದ ಮಾರ್ಕೆಟಲ್ಲಿ ನಾನು ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡಲ್ಲ.
ಹ್ಞೂ ಹ್ಞೂ
ನನಗೆ ಜನನೇ ಅಡ್ವರ್ಟೈಸ್ಮೆಂಟು, ಮೌತ್ ಟು ಮೌತ್ ನನ್ನ ಪಬ್ಲಿಸಿಟಿ ಹೋಗುತ್ತೆ.
ಹಾಂ
ಮೌತ್ ಟು ಮೌತ್ ಜನ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ.
ಹ್ಞೂ
ಸೋಷಿಯಲ್ ಮೀಡಿಯಾಗಿಂತ ತುಂಬ ಸ್ಪೀಡಾಗಿ ಹೋಗುವಂಥ ಒಂದು ಯಾವುದಾದ್ರು ಒಂದು ಪ್ಲಾಟ್ಫಾರ್ಮ್ ಇತ್ತು ಅಂದರೆ ಅದು ಜನಗಳ ಬಾಯಿ ಸರ್.
ಹ್ಞೂ ಹ್ಞೂ
ಹೆಂಗೆ ಅಂದರೆ ಒಬ್ರಿಗೆ ಹೇಳಿದ್ರೆ ಸಾಕು, ಅವ್ರು ಇನ್ನೊಂದು ಹತ್ತು ಜನ ಕೇಳಿರ್ತಾರೆ, ಅವ್ರು ಇನ್ನೂ ಹತ್ತು ಜನ ಕೇಳಿರ್ತಾರೆ.
ಹ್ಞೂ
ಈ ಥರನೇ ನನ್ನ ಬಿಸ್ನೆಸ್ ಅಡ್ವರ್ಟೈಸ್ಮೆಂಟ್ ಆಗುತ್ತೆ. ಅದು ಬಿಟ್ಟರೆ ನಾನು ಯಾವುದೇ ಥರದ ಟಿ ವಿ ಅಡ್ವರ್ಟೈಸ್ಮೆಂಟ್ ಆಗಲಿ, ಬ್ಯಾನರ್ ಆಗಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅದು ಯಾವುದೇ ಥರದ ಅಡ್ವರ್ಟೈಸ್ಮೆಂಟ್ ನನ್ನ ಕಂಪ್ನಿಯಿಂದ ಯಾವುದೂ ನಾನು ಮಾಡಲ್ಲ
ಹ್ಞೂ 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 ಸರ್, ಆ ಇಂಟೀರಿಯರ್ ಆದಮೇಲೆ ಯಾವ್ದು ಶುರು ಮಾಡಿದ್ರಿ ಅಂತ?
ಸರ್. ಇಂಟೀರಿಯರ್ ಆದಮೇಲೆ ಕನ್ಸ್ಟ್ರಕ್ಷನ್ ತೊಗೊಂಡೆ, ಕನ್ಸ್ಟ್ರಕ್ಷನ್ ಬಿಲ್ಡರ್ ಅದನ್ನು ಮಾಡ್ತಾಯಿದ್ದೀನಿ.
ಹಾಂ, ಬಿಲ್ಡರ್. ಹ್ಞೂ ಅದೇ ಅದು ಹೆಂಗೆ ಶುರು ಆಯ್ತು ಸರ್ ಹಂಗೆ?
ಅದು ನಾನು ಸರ್ ಅದೇ ನನ್ನ ಸ್ನೇಹಿತರುಗಳು ಅಂತ ಹೇಳಿದ್ನಲ್ಲ, ಅದಾದಮೇಲೆ ನನ್ನ ಬಿಸ್ನೆಸ್ ಸ್ಟಾರ್ಟ್ ಆದಾಗ ಅದ್ರ ಜೊತೆಗೆ ನನಗೆ ಒಳ್ಳೊಳ್ಳೆ ಎಂಪ್ಲಾಯ್ಗಳು ಬಂದು ಜಾಯ್ನ್ ಆದರು.
ಹಾಂ ಹ್ಞೂ ಹ್ಞೂ
ಅವ್ರು ಕೊಡುವಂಥ ಐಡಿಯಾಗಳು, ಅವ್ರು ಕೊಡುವಂಥ ಥಾಟ್ಸ್ಗಳು ನನಗೆ ತುಂಬ ಹೆಲ್ಪ್ಫುಲ್ ಆಯಿತು.
ಹ್ಞೂ ಹ್ಞೂ
ನನ್ನ ಕಂಪ್ನಿಯಲ್ಲಿ ಹೇಳಿದೆ ನಾನು, ದುಬೈಯಿಂದೆಲ್ಲ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಅಲ್ಲಿಂದ ಬಂದು ಇವತ್ತು ನನ್ನ ಕಂಪ್ನಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಹಾಂ
ಅವರು ಐಡಿಯಾಗಳನ್ನ ನಾನು ಯುಟಿಲೈಸ್ ಮಾಡಿಕೊಂಡೆ. ಅವ್ರು ಕೊಟ್ಟರು ಥಾಟ್ಸ್ಗಳು, ಅವ್ರು ಕೊಟ್ಟರು ಐಡಿಯಾಗಳು ಯುಟಿಲೈಸ್ ಆಗಿ ಇವತ್ತು ಒಂದು ಮಟ್ಟಕ್ಕೆ ನಡೀತಾ ಇದೆ ಸರ್ ಕಂಪ್ನಿ.
ಸರ್, ಅದಾದಮೇಲೆ ಒಂದು ಎಫ್ ಎಮ್ ಸ್ಟೇಷನ್ ಬೇರೆ ಓಪನ್ ಮಾಡಿದ್ರಿ.
ಸರ್ ಅದು ದಾವಣಗೆರೆಯಲ್ಲಿ ಮಾಡಿದೆ ಎಫ್ ಎಮ್ ಸ್ಟೇಷನು. ನಾವು ಅದನ್ನು ಟ್ರಯಲ್ ಆ್ಯಂಡ್ ಎರರ್ ಅಂತ ನಾವು ಮಾಡೋಕ್ಕೆ ಹೋದ್ವಿ ಆ್ಯಕ್ಚುಲಿ.
ಹಾಂ ಹ್ಞೂ ಹ್ಞೂ
ಅದಲ್ಲಿ ಸಕ್ಸಸ್ ಆದಮೇಲೆ ನಾವು ದೊಡ್ಡದಾಗಿ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಸಕ್ಸಸ್ ಆಯಿತು ನಮಗದು. ಬಟ್ ಅದು ನನ್ನ ತುಂಬ ನಾನು ತುಂಬ ಇಷ್ಟಪಡುವಂಥ ಲೊಕೇಶನ್ ಯಾವ್ದಾರು ಇದ್ದರೆ ಅದು ದಾವಣಗೆರೆ ತುಂಬ ಇಷ್ಟಪಡ್ತೀನಿ ನಾನು.
ಹ್ಞೂ
ಅಲ್ಲಿ ನಾನು ಸ್ಟಾರ್ಟ್ ಮಾಡಿ ಅಲ್ಲಿಂದ ಒಂದು ಅದನ್ನು ಸ್ಟಾಪ್ ಮಾಡಿದ್ದೀನಿ ಇವಾಗ. ಅದೇ ಇವಾಗ ಬೆಂಗಳೂರಿಗೆ ನಾನು ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ ಸರ್. ದೊಡ್ಡ ಪ್ರಮಾಣದಲ್ಲಿ
ನ್ಯೂಸ್ ಚಾನಲ್ ಏನೋ ಒಂದು ಮಾಡಿದ್ದೀರಂತ
ಸರ್. ಅದೊಂದು ಮಧ್ಯೆ ಮಾಡಿದೆ, ಸ್ವಲ್ಪ ನಮ್ಗೆ ಯಾಕೋ ಅದು ಕೈ ಹಿಡಿಲಿಲ್ಲ. ಯಾಕಂದರೆ ಒಂದು ಉದ್ಯೋಗ ನಮ್ಮನ್ನು ಕೈ ಹಿಡಿಲಿಲ್ಲ ಅಂದರೆ ಅದನ್ನು ಬಿಟ್ಬಿಡ್ಬೇಕು. ನಮ್ಮನ್ನ ಉದ್ಯೋಗ ಯಾವ ಉದ್ಯೋಗ ನಮ್ಮ ಕೈ ಹಿಡಿತದೆ ಅದರಿಂದ ನಾವು ಹೋಗ್ತಾ ಹೋಗ್ಬೇಕು. ನಮ್ಮ ಕೈ ಹಿಡಿದೇ ಉದ್ಯೋಗನ ನಾವು ಹಿಡಿತೀನಿ ಅಂತ ನಾವು ಹೋದರೆ ತಪ್ಪಾಗುತ್ತೆ ಸರ್.
ಸರ್ ನ್ಯೂಸ್ ಚಾನಲ್ ಏನಕ್ಕೆ ಅದು ಏನಕ್ಕೆ ಮಾಡ್ಬೇಕಂತ ಅನ್ಸಿತ್ತು ಸರ್? ಆ
ಅದರಲ್ಲೆಲ್ಲ ನನ್ನ ಸ್ನೇಹಿತರುಗಳು ತುಂಬ ಚೆನ್ನಾಗಿ ಇದ್ರು ಅಲ್ಲೆಲ್ಲ. ಅವರು ಕೊಡುವಂಥ ಐಡಿಯಾಗಳು, ಏ ಮಾಡ್ರಿ ಸುರೇಶ್ ಚೆನ್ನಾಗಿ ಬರುತ್ತೆ, ಏನೋ ಒಂದು ಆಗುತ್ತೆ ಅಂತೆಲ್ಲ ಹೇಳಿದಾಗ ನನ್ನ ಹತ್ರ ಒಂದು ಥಾಟ್ಸಲ್ಲಿ ಮಾಡೋಣ ಏನಾಗುತ್ತೆ ನೋಡೋಣ ಅಂತ ಮಾಡಿದ್ವಿ. ಬಟ್ ಅದ್ಯಾಕೋ ನಮ್ಮ ಕೈ ಹಿಡಿಲಿಲ್ಲ ನ್ಯೂಸ್ ಚಾನಲ್ಲು.
ಸರ್ ಇಷ್ಟು ಬಿಸ್ನೆಸ್ ಬಿಟ್ಟು ಬೇರೆ ಯಾವ್ದಾರು ಇನ್ನೂ ಹಿಡನ್ ಬಿಸ್ನೆಸ್ಗಳು ಯಾವ್ದಾರು?
ಸರ್ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸರ್ ಸದ್ಯಕ್ಕೆ.
ನೆಕ್ಸ್ಟ್
ನೆಕ್ಸ್ಟ್ ಬೆಂಗಳೂರಲ್ಲಿ ಒಂದು ಎರಡು ಮೂರು ಬ್ರಾಂಚ್ ಮಾಡ್ಬೇಕಂತ ಪ್ಲಾನ್ ಇಟ್ಕೊಂಡು ಆ ಬೇಸಲ್ಲಿ ವರ್ಕ್ ನಡೀತಾ ಇದೆ. ಹಾಗೆ ಸರ್. ಅದಾದಮೇಲೆ ಎಫ್ ಎಮ್ ಕೂಡ ನಾನು ಬೆಂಗಳೂರಲ್ಲಿ ದೊಡ್ಡದಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದ್ರ ಬೇಸ್ ಮೇಲೆ ಏನು ಬೇಕು ಲೀಗಲ್ಗೆ ಅದೇನು ಆಗಬೇಕು ಅಂತ ಹೇಳ್ಬಿಟ್ಟು ಅದರದ್ದು ಲೀಗಲ್ ಟೀಮ್ ಕೆಲಸ ನಡೀತಾ ಇದೆ. ಅದು ಸ್ಟಾರ್ಟ್ ಆಗುತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲೇ. ಹೋಟೆಲು ಸ್ಟಾರ್ಟ್ ಆಗುತ್ತೆ ಸರ್. ನನ್ನ ಟಾರ್ಗೆಟ್ ಬಂದು ಇನ್ನೊಂದು ಎರಡು ಇನ್ನೊಂದು ಮೂರು ನಾಲ್ಕು ವರ್ಷದಲ್ಲಿ ಒಂದು ಎರಡು ಸಾವಿರ ಜನ ಕೆಲಸ ಕೊಡಬೇಕು ಅಂತ ಇದೆ. ಆ ಬೇಸ್ ಮೇಲೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್ ಇವಾಗ.
ಸರ್ ಸುರೇಶ್ ಆಗಿದ್ರಿ, ಸುರೇಶ್ ಆಗಿ ಇಷ್ಟೆಲ್ಲ ಸ್ಟ್ರಗ್ಲಿಂಗ್ ಮಾಡ್ಕೊಂಬರ್ತೀರಾ. ಆ ಸುರೇಶಿನ ಆ gold suresh ಯಾವಾಗ ಅದು ಹೆಂಗೆ ಅದು ಟ್ರಾನ್ಸಾಕ್ಷನ್ ಆಯಿತು, ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್ ಅದು ನಾನು ಒಬ್ಬ ವ್ಯಕ್ತಿಗೆ ಚಾಲೆಂಜ್ ಮಾಡಿ ನಾನು ಗೋಲ್ಡ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಏನಂದರೆ ನನಗೊಬ್ಬರು ವ್ಯಕ್ತಿ ರೆಫರ್ ಮಾಡಿ ಒಂದು ಕೆಲಸ ಕೊಡಿಸ್ತಾರೆ. ಕೆಲಸಕ್ಕೆ ಯಾರು ನನಗೆ ಕೊಟ್ಟಿರ್ತಾರೆ ಆ ವ್ಯಕ್ತಿ ಬಂದು ಒಳ್ಳೆ ರಿಚ್ ಇರುವಂಥ ಫ್ಯಾಮಿಲಿಯವರು. ಅವ್ರು ಸುಮಾರು ಒಂದು ಅಪ್ಪ ತಂದೆ ಮಗ ಇಬ್ಬರು ಸೇರಿ ಒಂದು ಎರಡು ಮೂರು ಕೆ ಜಿ ಗೋಲ್ಡ್ ಹಾಕ್ತಾಯಿದ್ರು ಅವರು. ನನಗೊಂದು ಆರ್ಡ್ರ್ ಕೊಡ್ತಾರೆ, ಹದಿನೈದು ಲಕ್ಷ ಅಡ್ವಾನ್ಸು ಕೊಡ್ತಾರೆ. ಆರ್ಡ್ರ್ ತೊಗೊಂಡು ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಹದಿನೈದು ಲಕ್ಷದ ಜೊತೆಗೆ ನನ್ನ ಹತ್ರ ಇರೋ ಹದಿನೈದು ಲಕ್ಷನೂ ನಾನು ಸಾಲ ಮಾಡಿ ನಾನು ಅದು ದುಡ್ಡು ಹಾಕ್ಬಿಡ್ತೀನಿ. ಒಂದಿನ ನನಗೆ ಅವ್ರು ಹೇಳ್ತಾರೆ, ನನ್ನ ಕೆಲಸ ಮುಗೀತಾ ಬಂದಂಗೆ ಸುರೇಶ್ ನಿಮ್ಮದು ಬೇಡ ಹೋಗ್ರಿ ಅಂದರೆ ಅಲ್ಲೇನಾಗುತ್ತೆ, ಬೇರೆ ಒಂದು ಟೀಮ್ ಬಂದು ಹೊಸ ಟೀಮ್ ಬಂದು ಎಂಟರ್ ಆದಾಗ ಹಳೆ ಟೀಮ್ಗೆ ವ್ಯಾಲ್ಯೂ ಇರಲ್ಲ ಯಾವತ್ತೂ ಕೂಡ. ಯಾಕಂದರೆ ಹಳಬರಿಗಿಂತ ಯಾರು ಹೊಸಬ್ರು ಬರ್ತಾರೆ ಅವ್ರ ಥಾಟ್ಸು ಅವ್ರ ಐಡಿಯಾಗಳನ್ನೇ ಜನ ಜಾಸ್ತಿ ಕೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಅವತ್ತು ನೆನಪಾಗಿದ್ದು ನಾವು ಕಷ್ಟದ ಅವ್ರ ಕಷ್ಟದಲ್ಲಿದ್ದಾಗ ಅಂದರೆ ಅವ್ರಿಗೆ ಏನು ಐಡಿಯಾ ಬೇಕು ಅದನ್ನೇ ನಾವು ಕೊಟ್ಟು ನಾವು ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಅದು ಯಾವುದೂ ಬೇಕಾಗಿರಲಿಲ್ಲ. ಯಾರು ಹೊಸಬ್ರು ಬಂದ್ರೆ ಅವ್ರ ಥಾಟ್ಸ್ ಅವ್ರ ಐಡಿಯಾಗಳು ತುಂಬ ಬೇಕಾಗಿತ್ತು ಅವ್ರಿಗೆ, ಅದನ್ನು ತೊಗೊಂಡ್ರು. ನಾವು ನನಗೆ ಹೇಳಿದ್ರು ನೀವು ಹೊರಡಿ ಸುರೇಶ್ ನಮಗೆ ಬೇಡ ಅಂತ ಹೇಳಿದ್ರೆ ನಾನು ಕೇಳಿದೆ, ನಾನು ರಿಕ್ವೆಸ್ಟ್ ಮಾಡಿದೆ ಅವ್ರಿಗೆ, ಸರ್ ನನ್ನ ದುಡ್ಡು ನನಗೆ ಕೊಡಿ ಸರ್, ನಾನು ಕೈಯಿಂದ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ಅವ್ರಿಗಿರೋ ಪವರ್ನ ಯೂಸ್ ಮಾಡಿಕೊಂಡು ನಮ್ಮನ್ನು ವಾಪಸ್ ಕಳಿಸಿದ್ರು, ಯಾವುದೇ ಥರ ದುಡ್ಡು ಕೊಡಲ್ಲ. ಬಟ್ ಅವತ್ತು ನಾನು ಅವ್ರಿಗೊಂದು ಚಾಲೆಂಜ್ ಮಾಡಿ ಬಂದೆ, ಸರ್ ನೀವೇನು ಹಾಕ್ತೀರಾ ನೀವೇನು ಓಡಾಡ್ತೀರಾ ಅದಕ್ಕಿಂತ ಜಾಸ್ತಿ ನಾನು ಮಾಡಿ ತೋರಿಸ್ತೀನಿ ಸರ್ ಅಂತ ಹೇಳಿದೆ. ಅದೇ ಥರನೇ ಇವತ್ತು ನಾನು ಮಾಡಿ ತೋರಿಸ್ತೀನಿ ಸರ್ ಜೀವನದಲ್ಲಿ. ಸರ್ ಜೀವನದಲ್ಲಿ ಯಾವತ್ತೂ ಕೂಡ ನಾವು ಏನಾದರೂ ಚಾಲೆಂಜ್ ಮಾಡಿದ್ರೆ ಅದ್ರ ಪ್ರಕಾರ ನಡಿಬೇಕು ಸರ್.
ಹಾಂ ಸೊ ಅಂದರೆ ಅವ್ರಿಗೂ ಒಂಥರ ಅವರು ಒಂಥರ ನಿಮಗೆ ಸ್ಪಾರ್ಕಲ್ ಆದಂಗೆ ಆದ್ರೆ
ಹಾಂ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ಅವ್ರು ಏನಾರು ಅವತ್ತು ನಾನು ಹೊರಗಡೆ ಹಾಕಿರಲಿಲ್ಲ ಅಂದರೆ, ಅವ್ರು ನನಗೆ ಏನಾರು ಅವತ್ತು ನನ್ನನ್ನು ಆ ಥರ ರಾತ್ರಿ ನನ್ನನ್ನು ಆಫೀಸಿಂದ ಹೊರಗಡೆ ಹೋಗು ಅಂತ ಹೇಳ್ಬಿಟ್ಟು ನನಗೆ ಅವತ್ತು ಕಳಿಸಿರಲಿಲ್ಲ ಅಂದರೆ ನಾನು ಇವತ್ತು ಏನೂ ಮಾಡೋಕ್ಕಾಗ್ತಿರಲಿಲ್ಲ ಸರ್. ನಾನು ಒಂದು ಕಂಪ್ನಿಯಲ್ಲಿ ಎಂಪ್ಲಾಯ್ ಆಗಿ ದುಡಿತಾ ಇದ್ದೆ ಸರ್.
ಚಿಕ್ಕದಾಗಿ ಏನೋ ಮಾಡ್ಕೊಂಡಿರ್ತಿದ್ದೆ ಬಿಟ್ಟರೆ ಆ ಥರ ನಾನು ಅದನ್ನು ಅವ್ರು ಅವತ್ತು ಕಳಿಸಿದ್ದಕ್ಕೆ ನಾನು ಅದನ್ನು ಚಾಲೆಂಜ್ ಆಗಿ ತೊಗೊಂಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಸರ್.
ಸೊ ಅಂದರೆ ಈಗ ರೈಲ್ವೆ ಸ್ಟೇಷನ್ ಹತ್ರ ಎಲ್ಲ ಮಲ್ಕೊಂಡಿದ್ರಿ ಅಂದ್ರಿ, ಇವಾಗ ಇಷ್ಟು gold suresh ಆಗಿ ಬೆಳೆದಿದ್ದೀರಾ, ಈಗ ಅವನ್ನೆಲ್ಲ ನೆನಪಿಸ್ಕೊಂಡ್ರೆ ಹೆಂಗೆ ಅನ್ಸುತ್ತೆ ಸರ್?
ಸರ್ ಇಲ್ಲೇ ಇದ್ದ ಜರ್ನಿ ಇಲ್ಲಿಗೆ ಬಂದು ನಿಂತಿದೆ.
ಹಾಂ
ಹಳೆದನ್ನು ನೆನ್ಸ್ಕೋಬಾರ್ದು ಅಂತಾರೆ ಒಂದೊಂದ್ಸಲ.
ಹ್ಞೂ ಆದರೂ ಒಂದು ಸತಿ ಮೆಲ್ಕಾಕೋದಾದ್ರೆ
ಇವತ್ತು ಮೆಲ್ಕಾಗ್ತಾ ಹೋದರೆ ಏನೋ ಒಂಥರ ಗುಡ್ ಫೀಲ್ ಆಗುತ್ತೆ ಸರ್.
ಹಾಂ ಹಾಂ
ಎಲ್ಲಿಂದನೋ ಹುಟ್ಟಿ ಎಲ್ಲಿಂದನೋ ಬೆಳೆದು ಎಲ್ಲಿಗೋ ಬಂದ್ವಿ ಅಂದರೆ ಯಾವುದೋ ಒಂದು ಒಳ್ಳೆ ಕರ್ಮ ಅಲ್ವಾ ಸರ್?
ಹ್ಞೂ
ಕರ್ಮ ಯಾವತ್ತೂ ನಮ್ಮನ್ನು ಬಿಡಲ್ಲ.
ಹ್ಞೂ
ನಾವು ಒಳ್ಳೇದು ಮಾಡಿದ್ರೆ ನಮಗೆ ಒಳ್ಳೇದೇ ಹಾಕೊಂಡು ಬರುತ್ತೆ, ನಾವು ಕೆಟ್ಟದ್ದು ಮಾಡಿದ್ರೆ ನಮಗೆ ಕೆಟ್ಟದೇ ಹಾಕೊಂಡು ಬರುತ್ತೆ.
ಹ್ಞೂ ಹ್ಞೂ
ನಾನು ಯಾವತ್ತೂ ಕರ್ಮ ನಂಬೋ ಅಂತವನು ಸರ್, ಅದರಲ್ಲೇ ಫಾಲೋ ಮಾಡೋ ಅಂಥವನು.
ಹ್ಞೂ
ನನಗೆಲ್ಲ ಅನಿಸುತ್ತೆ ಸರ್, ಒಳ್ಳೆ ಕರ್ಮ ನಾವು ಮಾಡಿದ್ದೀವಿ, ಅದಕ್ಕೆ ನಮ್ಗೆ ಒಳ್ಳೆ ಫಲ ಸಿಗ ಫಲ ಸಿಗ್ತಾ ಇದೆ ಅಂತ ನಾನು ಫೀಲ್ ಮಾಡ್ತೀನಿ ಸರ್ ಯಾವತ್ತೂ ಕೂಡ.
ಸೊ ಇದು ನಿಮ್ಮ ಕತೆ ಹಂಗೆ ಕೇಳ್ತಾ ಕೇಳ್ತಾ ಓಂ ಶಾಂತಿ ಓಮಲ್ಲಿ ಒಂದು ಇದೆಯಲ್ಲ ಸರ್, ಅಂದರೆ ನಿಮ್ಮ ಇಂಟೆನ್ಷನ್ ಕರೆಕ್ಟಾಗಿದ್ದರೆ ನೇಚರ್ಗೆ ನಿಮಗೆ ಸಪೋರ್ಟ್ ಮಾಡುತ್ತೆ ಅಂತ ಹಂಗಾಗಿದೆ.
ಹ್ಞೂ ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ಇವತ್ತು ನೋಡಿ ಸರ್, ನನ್ನ ಅಕ್ಕಪಕ್ಕದವರಂತ ಎಲ್ಲ ಒಳ್ಳೆಯವರು ಇದ್ದಾರೆ.
ಹ್ಞೂ
ಒಂದು ಟೈಮಲ್ಲಿ ನನ್ನ ಅಕ್ಕಪಕ್ಕರೆಲ್ಲ ಬರೀ ಕೆಟ್ಟವರು ಇದ್ದರು.
ಹ್ಞೂ
ಎಷ್ಟು ಜನ ಸ್ನೇಹಿತರುಗಳಂತ ಇದ್ದರು ನನಗೆ, ಅವರು ಎಷ್ಟೊಂದು ಜನ ನನಗೆ ಮೋಸ ಮಾಡಿದರು.
ಹ್ಞೂ
ನನ್ನ ಬಿಸ್ನೆಸ್ ಲಾಸ್ ಆದಾಗ
ಹಾಂ ತಗೊಂಡಂಬ್ರ.
ನನ್ನ ಬಿಸ್ನೆಸ್ ಲಾಸ್ ಆದಾಗ ನನ್ನ ಜೊತೆಗೆ ಯಾರೂ ಇರಲಿಲ್ಲ.
ಹಾಂ ಹಾಂ
ಅವತ್ತು ನನ್ನ ಜೊತೆಗೆ ಯಾರು ಇದ್ದರಲ್ಲ ನಾಲ್ಕೈದು ಜನ ಸ್ನೇಹಿತರು, ಇವತ್ತು ಅವ್ರು ನನ್ನ ಜೊತೆಗಿದ್ದಾರೆ ಸರ್.
ಹಾಂ ಹಾಂ ಹ್ಞೂ
ಮನುಷ್ಯ ಏನು ಇಲ್ದಿರೋ ಟೈಮಲ್ಲಿ ಯಾರು ಜೊತೆಗಿರ್ತಾರೋ ಅದು ಶಾಶ್ವತವಾಗಿ ಉಳಿತಾರೆ ಅವರು.
ಹ್ಞೂ ಹ್ಞೂ
ಎಲ್ಲ ಬಂದ ಮೇಲೆ ಯಾರು ಬರ್ತಾರೋ ಅದು ಯಾವುದೂ ನಮ್ಗೆ ಶಾಶ್ವತವಾಗಿ ಉಳಿಯಲ್ಲ ಸರ್.
ಹ್ಞೂ ಹ್ಞೂ ಸರ್, ಒಂದು ಕಡೆ ಕನ್ಸ್ಟ್ರಕ್ಷನ್ ಆಯಿತು, ಹಿಂಗೆ ಬಂದ್ರಿ ಎಲ್ಲ, ಅದಾದ್ಮೇಲೆ ಸೋಷಿಯಲ್ ವರ್ಕ್ ಮಾಡ ಕೂಡ ಮಾಡೋಕ್ಕೆ ನಿಂತ್ಕೊಂಡ್ರಿ, ಅದು ಯಾವ ಥರ ಹೋಯ್ತು?
ಸರ್ ನನಗೆ ಏನು ಅನ್ಸೋದಂದರೆ, ಜೀವನದಲ್ಲಿ ನಾವೇನು ತೊಗೊಂಡೋಗಲ್ಲ ಹೋಗ್ಬೇಕಾದ್ರೆ.
ಹ್ಞೂ ಹ್ಞೂ
ಎಷ್ಟೊಂದು ಜನ ಊರಿಂದ ಊರು ಬಿಟ್ಟು ಬಂದಿರೋರು ತುಂಬ ಜನ ಇದ್ದಾರೆ. ಅವ್ರಿಗೆಲ್ಲ ಏನಂದರೆ ಬೆಂಗಳೂರಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಗಳಿಲ್ಲ ಸರಿಯಾಗಿ. ಅಂದರೆ ಯಾಕಂದರೆ ಅಷ್ಟು ಒಳ್ಳೆ ಟ್ಯಾಲೆಂಟ್ ಇರ್ತದೆ, ಓದೋ ಆಸಕ್ತಿ ಇರ್ತದೆ, ಅವ್ರಿಗೆ ಉಳ್ಕೊಳಕ್ಕಾಗದೇ ಇರೋಂಥ ವ್ಯವಸ್ಥೆ ಇದ್ದಾಗ ಅದನ್ನು ನಮ್ಮ ಕಡೆ ಏನಾದ್ರು ಮಾಡೋಕ್ಕಾಗತ್ತಾ
ಹ್ಞೂ
ಸರ್? ನಮಗೆಲ್ಲೋ ಒಂದು ಕಡೆಗೆ ಒಂದು ಸ್ವಲ್ಪ ನಮಗೆ ಉಳ್ಕೊಳಕ್ಕೆ ಒಂದು ಜಾಗ ಸಿಕ್ಕರೆ ಎಲ್ಲೋ ಒಂದು ಕಡೆ ಊಟ ಸಿಗುತ್ತೆ ಸರ್.
ಹಾಂ
ನಾನು ಒಂದು ಟೈಮಲ್ಲಿ ದೇವಸ್ಥಾನದಲ್ಲೆಲ್ಲ ಪ್ರಸಾದ ತಿಂದ್ಬಿಟ್ಟು ನಾನು ಊಟ ನನ್ನ ಜೀವನ ಕಳೆದಿದ್ದೀನಿ.
ಹ್ಞೂ
ಆ ಥರ ಇದ್ದಾಗ ಅವ್ರಿಗೆ ಉಳ್ಕೊಳಕ್ಕೆ ಒಂದು ವ್ಯವಸ್ಥೆ ಏನಾದ್ರು ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಆ ಥರ ಒಂದು ಇದರಿಂದ ಸ್ಟಾರ್ಟ್ ಆಗಿದ್ದು ನಮ್ಮದು ಸೋಷಿಯಲ್ ಆ್ಯಕ್ಟಿವಿಟೀಸ್ ಫಸ್ಟು.
ಹ್ಞೂ
ಅದಾದಮೇಲೆ ಈ I A S, I P S, K A S ಓದ್ತೀನಿ ಅಂತ ಬರೋರಿಗೆ ಇವಾಗ ನಾವೇನು ಮಾಡ್ತೀವಿ ಅಂದರೆ ಅವ್ರಿಗೆ ಹಾಸ್ಟೆಲ್ ರೂಮ್ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹಾಂ ಹಾಂ
ಅದಾದಮೇಲೆ ಎಮ್ ಬಿ ಬಿ ಎಸ್ ಯಾರು ಓದ್ತೀನಿ ಅಂತ ಸ್ಟೂಡೆಂಟ್ಗಳು ಬರ್ತಾರೆ, ಅವ್ರ ಟ್ಯಾಲೆಂಟ್ ಇದ್ದು ಒಳ್ಳೆ ಮಾರ್ಕ್ಸ್ ತೆಗೆದಿದ್ರೆ ಅವ್ರಿಗೆ ಪುಸ್ತಕ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಪ್ರತಿ ವರ್ಷ ಅವ್ರಿಗೆ ಏನು ಬುಕ್ ಬೇಕು ಅದನ್ನು ನಾವು ಕೊಡಿಸ್ತೀವಿ.
ಹ್ಞೂ
ಅದು ಬಿಟ್ಟು ಗೌರ್ಮೆಂಟ್ ಸ್ಕೂಲ್ಗಳ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ, ಬ್ಯಾಗು, ಬುಕ್ಕು, ಪೆನ್ನು, ಈ ಥರ ಆ್ಯಕ್ಟಿವಿಟೀಸ್ನ ನಾವು ಮಾಡ್ತಾ ಇರ್ತೀವಿ.
ಹಾಂ ಹ್ಞೂ ಹ್ಞೂ
ಅದ್ರ ಮಧ್ಯದಲ್ಲಿ ವರ್ಷಕ್ಕೆ ಒಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಅನ್ನದಾಸೋಹ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಗಿದೆ ಸರ್. ಅದಕ್ಕಿಂತ ಮುಂಚೆ ನಮ್ಮದು ಕೋವಿಡಲ್ಲಿ ಸ್ಟಾರ್ಟ್ ಮಾಡಿದ್ದು ನಾವು ಆ್ಯಕ್ಚುಲಿ ಇದನ್ನು.
ಹ್ಞೂ ಹ್ಞೂ
ಕೋವಿಡಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಅವಾಗ ನಮ್ಗೆ ಅನ್ಸಿದ್ದು ಎಲ್ಲ ಜನಗಳನ್ನ ನೋಡಿದಾಗ ಏನಿದೆಯಪ್ಪ ಜೀವನದಲ್ಲಿ, ಏನೂ ಇಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು, ನಂದು ನಿಂದು ತಂದು ಅಂತ ಬಡ್ದಾಡ್ತೀವಿ, ಸಾಯ್ತೀವಿ, ಕೊನೆಗೆ ಒಂದಿನ ಎಲ್ಲಿ ಹೋಗ್ತೀವಿ, ಎಲ್ಲ ಬಿಟ್ಟ ಮೇಲೆ ಹೋಗ್ತೀವಿ.
ಹ್ಞೂ
ನಾನು ಹೇಳೋದು, ನಾವು ಸಂಪಾದನೆ ಮಾಡೋದ್ರಲ್ಲಿ ನಮಗೊಂದು ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಇನ್ನು ಉಳಿದದನ್ನು ಹಂಚೋಣ ಜನಗಳಿಗೆ. ಅದರಲ್ಲಿ ಒಂದು ಒಳ್ಳೆ ಸುಖ ಇದೆ ಸರ್, ಒಳ್ಳೆ ದೊಡ್ಡ ಸುಖ ಇದೆ ಅದರಲ್ಲಿ.
ಹ್ಞೂ
ಕೊಡೋದ್ರಲ್ಲಿ ನೀವು ಸಂಪಾದನೆ ಮಾಡಿ ಎಷ್ಟು ಪ್ರೀತಿ
ಅಂದರೆ ನಿಮ್ಗೆ ಯಾರೂ ಕೊಡಲಿಲ್ವಲ್ಲ, ಆ ಕಷ್ಟದ ದಿನಗಳನ್ನ ಆ ಕಷ್ಟದಲ್ಲಿ ಇರೋರಿಗೆ ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ.
ಹಾಂ ಸರ್, ಅವತ್ತು ನನಗೆ ನನ್ನ ನನ್ನ ಸರ್ ನನಗೆ ಯಾವತ್ತೂ ಕೂಡ ನನಗೂ ಅದೇ ಥರ ಹೇಳಿದ್ನಲ್ಲ ಸರ್, ಕೋವಿಡಲ್ಲಿ ನಾವೆಲ್ಲ ಹೆಲ್ಪಿಂಗ್ ನೇಚರ್ನ ನೋಡ್ದ ನಮ್ಗೆ ಜ ಬೇರೆ ಜನಗಳು ಮಾಡೋದು ನೋಡಿದಾಗಲೇ ನಮಗೂ ಕೂಡ ಆ ಥಾಟ್ಸ್ ಬಂದಿದ್ದೆ ಆ್ಯಕ್ಚುಲಿ.
ಹ್ಞೂ
ನಾವೇನು ಸಂಪಾದನೆ ಮಾಡಿ ಏನೂ ತೊಗೊಂಡೋಗಲ್ಲ.
ಹ್ಞೂ
ಎಷ್ಟೊಂದು ಜನಕ್ಕೆ ಅವ್ರ ಮುಖ ಕೂಡ ನೋಡೋಕ್ಕಾಗಿಲ್ಲ, ಅಂಥ ಸಿಚುವೇಶನ್ಗಳು ಬಂದಿದೆ ಕೋವಿಡ್ ಸಿಚುವೇಶನಲ್ಲಿ. ಅವಾಗ ನಮ್ಗನ್ಸಿದ್ದು ಸಾಕು ಇರೋದ್ರಲ್ಲಿ ತೃಪ್ತಿ ಪಡೋಣ.
ಹ್ಞೂ ಸರ್, ಬಿಸ್ನೆಸ್ ಅವಾರ್ಡ್ ಕೂಡ ಬರುತ್ತೆ, ಎಲ್ಲ ಕಡೆ ಅವಾರ್ಡ್ ಫಂಕ್ಷನ್ಗಳೆಲ್ಲ ಕರೀತಾರೆ. ಕೆಲವೊಂದು ಕಡೆ ಹೋಗೋಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ, ಬಟ್ ಕೆಲವೊಂದು ಕಡೆ ಹೋಗಿ ಅಟೆಂಡ್ ಮಾಡಿದ್ದೀರಾ. ಈ ಅವಾರ್ಡ್ಸ್ಗಳ ಬಗ್ಗೆ.
ಸರ್. ನಾನು ಅವಾರ್ಡ್ಸ್ ಅಂತಂದರೆ ನಾನು ಎಷ್ಟೊಂದು ಜನ ನಾನು ಹೇಳ್ತೀನಿ, ನನ್ನನ್ನು ಏನು ಮಾಡಿದ್ದೀನಿ ಅಂತ ನನಗೆ ಅವಾರ್ಡ್ ಕೊಡ್ತೀರ ಅಂತ ಕೇಳ್ತೀನಿ ನಾನು.
ಹಾಂ ಹಾಂ
ಆದರೆ ಅವಾರ್ಡಿಂದೆಲ್ಲ ಹೋದವನಲ್ಲ ಸರ್ ನಾನು ಯಾವತ್ತೂ ಕೂಡ.
ಹ್ಞೂ
ಎಲೆ ಮರೆಕಾಯಿ ಅಂತ ಕೆಲಸ ಮಾಡ್ಕೊಂಡಿರ್ಬೇಕು ಅಂತ ನಾನು ತುಂಬ ಇಷ್ಟಪಡ್ತೀನಿ
ಹ್ಞೂ ಅದೇ ಸರ್, ತುಂಬ ಜನ ಹೇಳಿದ್ರು ಅವಾರ್ಡ್ ರಿಜೆಕ್ಟ್ ಕೂಡ ಮಾಡಿದ್ದೀರಂತ, ಬೇಡ ಬೇರೆಯವ್ರಿಗೆ ಕೊಡಿ ನನ್ಕಿನ್ನ ಅಂತ. ಅದಾದ್ಮೇಲೆ ಕೊನೆಗೆ ಹಂಗೋ ತುಂಬ ಕಾಡಿದ್ರೆ ತುಂಬ ಗೊತ್ತಿರೋ ಹತ್ರ ಹೋಗ್ಬಿಟ್ಟು ಇಸ್ಕೊಂಡಿದ್ದೀರ ಅಷ್ಟೇ ಕೆಲವೊಂದು.
ಸರ್. ನನ್ನ ಸ್ನೇಹಿತರುಗಳು ಒಬ್ಬರು ತುಂಬ ಆತ್ಮೀಯ ಸ್ನೇಹಿತರುಗಳು ನನಗೆ ಫೋನ್ ಮಾಡ್ತಾರೆ, ಈ ಥರ ನಿನ್ನನ್ನು ನಾವು ಅವಾರ್ಡ್ಗೆ ಸೆಲೆಕ್ಟ್ ಮಾಡಿದ್ದೀವಿ, ಬರಬೇಕು ಅಂತ ಕರೀತಾರೆ.
ಹಾಂ ಹಾಂ
ನಾನು ಹೇಳ್ತೀನಿ, ಅಯ್ಯ ಏನು ಹೇಳ್ತಾ ಇದ್ದೀರಾ ನೀವು, ನನಗೆ ಅವಾರ್ಡ ಏನು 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 ಇದರಲ್ಲಿ ಅವಾರ್ಡ್ ಕೊಡ್ತಾ ಇದ್ದೀರಾ ನೀವು ಅಂತ ಕೇಳ್ತೀನಿ ನಾನು ಅವ್ರಿಗೆ.
ಹ್ಞೂ ಹಾಂ ಹ್ಞೂ
ಇಲ್ಲ ಬ್ರದರ್, ನಿಮ್ಮನ್ನು ನೀವು ಮಾಡಿರೋಂಥ ಸೇವೆಗಳನ್ನ ನಾವು ಗುರುತಿಸಿ ಅವಾರ್ಡ್ ಕೊಡ್ತಾ ಇದ್ದೀವಿ. ಹೆಂಗೆ ಕೊಡ್ತೀವಿ, ಯಾವ ಥರ ಗುರುತಿಸ್ತೀರಾ ನೀವು? ನಾನು ಅದನ್ನು ಯಾವುದೇ ಥರದ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಿದವನಲ್ಲ, ನಾನು ಯಾರ ಹತ್ರ ಶೇರ್ ಮಾಡ್ಕೊಂಡವನಲ್ಲ, ಅದ್ರದ್ದು ಯಾವುದೇ ಥರದ ಒಂದು ಬ್ಯಾನರು ಮಾಡೋದು ಅಂತ ಮಾಡಿದ ಕೆಲಸನೇ ಅಲ್ಲ ನಮ್ದು ಯಾವುದು ಕೂಡ.
ಹ್ಞೂ ಹ್ಞೂ
ಇವತ್ತು ಕೂಡ ನಾನು ಯಾವ ಫೋಟೋನಾಗಲಿ ಯಾವ ವೀಡಿಯೋನಾಗಲಿ ನಾನು ಸೋಷಿಯಲ್ ಮೀಡಿಯಾಗೆ ಹಾಕಲ್ಲ ಸರ್.
ಹಾಂ
ಸರ್ ಬಲಗೈ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದು, ಎಡಗೈ ಕೊಟ್ಟದ್ದು ಬಲಗೈ ಗೊತ್ತಾಗಬಾರ್ದು, ಆ ಥರ ನಾವು ಸೇವೆ ಮಾಡ್ಬೇಕು ಸರ್.
ಹ್ಞೂ
ಸರ್ ನಾವು ಮಾಡೋದೇ ಒಂದಿಷ್ಟು ಸರ್, ಅದನ್ನು ತೋರಿಸ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ ಸರ್.
ಹ್ಞೂ
ಗೋಡೆ ಹಿಂದೆ ಮಾಡಿದ್ದು ಮುಂದೆ ಯಾರು ಗೊತ್ತಾಗಬಾರ್ದು, ಆ ಥರ ಸೇವೆ ಮಾಡ್ಬೇಕಂತ ನಾನು ಇಷ್ಟಪಡ್ತೀನಿ ಸರ್.
ಸೊ ಆದರೂ ಒಂದು ಬಿಸ್ನೆಸ್ ಇದ್ರ ಅವಾರ್ಡ್ ಹೋಗಿದ್ರಿ, ನಾವು ಜೀ ಕನ್ನಡದಲ್ಲಿ ನೋಡಿದ್ವಿ. ಸೊ ಅದು ಕೂಡ ವಿಡಿಯೋ ಇಲ್ಲ, ಆ್ಯಕ್ಚುಲಿ ವಿಡಿಯೋ ಇಲ್ಲ, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೋ ಹುಡುಕಿದ್ರೆ ಸಿಗುತ್ತೆ ವಿಡಿಯೋ. ವಿಡಿಯೋ ತೆಗ್ಸಿದ್ದೀರಾ ಅಂತಲೂ ಗೊತ್ತಾಯಿತು. ಅವಾರ್ಡ್ ಬಂದಿದ್ದ ಆ ಕ್ಷಣ ಹೆಂಗಿತ್ತು ಅಂತ ಸರ್? ಆದರೂ
ಸರ್ ಅದೊಂಥರ ತುಂಬ ಪ್ರೌಡ್ ಫೀಲ್ ಇತ್ತು ಸರ್ ನನಗೆ.
ಹಾಂ
ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಕೊಂಡಿದ್ದಂಥವನ್ನು ಗುರುತಿಸ್ತಾರಲ್ಲ ಅಂತ ನಾನು ತಿಳ್ಕೊಂಡಿದ್ದೆ ಅಲ್ಲಿಂದ ಸರ್.
ಹ್ಞೂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮನುಷ್ಯನಿಗೆ ಆ ಥರ ಗುರುತಿಸಿ ಒಂದು ಏನೋ ಒಂದು ಅವಾರ್ಡ್ ಕೊಟ್ಟಾಗ, ಅವ್ರು ನಮ್ಮನ್ನು ಗೌರವಿಸಿದಾಗ ನಮಗಿನ್ನ ಜವಾಬ್ದಾರಿ ಜಾಸ್ತಿ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನನಗೆ ಇನ್ನೂ ನನಗೆ ಅನ್ನಿಸೋಕೆ ಸ್ಟಾರ್ಟ್ ಆಯಿತು, ಏನಪ್ಪ ಅವಾರ್ಡ್ ಕೊಟ್ಬಿಟ್ಟು ನಮಗೆ ಜವಾಬ್ದಾರಿ ಜಾಸ್ತಿ ಮಾಡಿಬಿಟ್ರಲ್ಲ ಇವರು ಅಂತ ಫೀಲ್ ಆಗ್ತೈತೆ ಅವತ್ತು ಕೂಡ. ಅದಕ್ಕೂ ಒಂಥರ ಒಳ್ಳೆ ಗುಡ್ ಫೀಲ್ ಇದೆ ಸರ್ ನನಗೆ, ಪ್ರೌಡ್ ಫೀಲ್ ಅನಿಸುತ್ತೆ. ಏನೂ ಇಲ್ಲದೆ ಬಂದು ಇಷ್ಟೆಲ್ಲ ಮಾಡಿ ದೊಡ್ಡ ದೊಡ್ಡ ಚಾನಲ್ ಅವ್ರು ನಮ್ಮನ್ನು ಗುರುತಿಸಿ ನಿಮ್ಮಂಥವರೆಲ್ಲ ನಮ್ಮನ್ನು ಇಂಟರ್ವ್ಯೂ ಮಾಡ್ತಾರಲ್ಲ, ಯಾಕಂದರೆ ನೀವು ಎಂತೆಂಥ ದೊಡ್ಡ ದೊಡ್ಡ ಸರ್ ಇಲ್ಲ ಸರ್, ನೀವು ನಿಮ್ಮ ನಾನು ಇಂಟ್ ನಿಮ್ಮದು ಇಂಟರ್ವ್ಯೂಗಳನ್ನ ನೋಡ್ತಾ ಇರ್ತೀನಿ.
ಹ್ಞೂ ನೀವು ಸಿಕ್ಕಿದ್ದೇ ನಮಗೆ ಖುಷಿ ಸರ್ ನಿಮಗೆ
ಒಳ್ಳೊಳ್ಳೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಇಂಟರ್ವ್ಯೂ ಮಾಡಿದ್ದೀರಾ, ಸೆಲೆಬ್ರಿಟಿಗಳ ಇಂಟರ್ವ್ಯೂ ಮಾಡಿದ್ದೀರಾ, ರಾಜಕಾರಣಿಗಳನ್ನ ಮಾಡಿದ್ದೀರಾ. ಆದರೆ ನಮ್ಮನ್ನು ಸಾಮಾನ್ಯ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಒಬ್ಬರನ್ನು ಕರೆದ್ಬಿಟ್ಟು ನೀವು ಗುರುತಿಸ್ಬಿಟ್ಟು ನೀವು ಇಂಟರ್ವ್ಯೂ ಮಾಡ್ತಾರಲ್ಲ, ತುಂಬ ಪ್ರೌಡ್ ಫೀಲ್ ಅನ್ಸುತ್ತೆ ಸರ್ ನನಗೆ.
ಸರ್. ಅಲ್ಲ ಸರ್, ಒಂದು ನೀವು ಆಲ್ರೆಡಿ ಅಂದರೆ ಹಿಡನ್ ಎಕ್ಸ್ಟ್ರಾ ಪ್ಲೇಸ್ ಜಮ್ ಇದ್ದಂಗೆ ಸರ್. ಅಂದರೆ ಒಂದು ಆ ಜರ್ನಿನೇ ತಿಳ್ಕೊಬೇಕಂತ ಬಹಳ ಆಸೆ ಇತ್ತು. ನಾಳೆ ಇದರಲ್ಲಿ ಪ್ರೋಮೋದಲ್ಲಿ ನೋಡಿದ್ವಲ್ಲ, ಒಂದು ಪ್ರೋಮೋ ಹಾಕಿದ್ರಲ್ಲ ಜೀ ಕನ್ನಡ, ಅದ್ರಲ್ಲಿ ನೋಡಿನೇ ಸೊ ಏನು ಹೆಂಗೆ ಇದು ಸಾಧ್ಯ ವಿತಿನ್ ಒಂದು ಫಿಫ್ಟೀನ್ ಇಯರ್ಸ್ ಒಳಗಡೆಲಿ ಹೆಂಗಿದು ಈ ಥರ ಹೆಂಗೆ ಅಚೀವ್ ಮಾಡೋಕ್ಕೆ ಸಾಧ್ಯ ಅಂತ ನಮಗೇನೆ ಜರ್ನಿ ಖುಷಿಯಾಗಿ ಇಂಟರ್ವ್ಯೂ ತೊಗೊಂಡು ಬಂದಿದ್ವಿ
ಹಾಂ ಸರ್ ಸರ್ ಏನಂದರೆ ಸಾಧ್ಯ ಇಲ್ಲದ ಯಾವುದೂ ಇಲ್ಲ ಸರ್. ನಮ್ಮ ಕಡೆ ಆಗುತ್ತಾ ಅಂತ ನಾವು ನಿರ್ಧಾರ ಮಾಡಿ ನಿಂತರೆ ಎಲ್ಲವೂ ಆಗುತ್ತೆ ಸರ್. ಮತ್ತು ನಮಗೆ ಎಲ್ಲೋ ಒಂದು ಕಡೆ ನಾನು ಓದಿದ್ದು, ನಿಂದಿಸೋರು ಬೇಕಯ್ಯ ಹಂದಿ ಥರ ಅಂತ. ಯಾವಾಗ ನಿಂದಿಸೋರು ಜಾಸ್ತಿ ಆಗ್ತಾರೆ ಆವಾಗ ನಾವು ಏನಾದರೂ ಮಾಡೋಕ್ಕೆ ಇಷ್ಟಪಡ್ತೀವಿ.
ಹ್ಞೂ
ಯಾರು ನಮ್ಮನ್ನು ನಿಂದಿಸಲ್ವೋ, ಯಾರು ನಮ್ಮನ್ನು ಗಮನಿಸಲ್ವೋ, ಆವಾಗ ನಮ್ಮ ಕಡೆಯಿಂದ ಏನೂ ಮಾಡೋಕ್ಕಾಗಲ್ಲ ಅಂತ ನಾವು ಸುಮ್ಮನೆ ಇರ್ತೀವಿ. ಯಾವತ್ತು ನಾನು ಚಾಲೆಂಜ್ ಮಾಡಿ ಬಂದ ನಾನು ಸರ್ ಜೀವನದಲ್ಲಿ.
ಸರ್, ಈಗ ನೆಕ್ಸ್ಟ್ ಏನೇನೆಲ್ಲ ಮಾಡ್ಬೇಕಂತ ಇದ್ದೀರಾ ಸರ್? ಎಲ್ಲ ನಿಮಗೆ ಈಗ ನೆಕ್ಸ್ಟ್ ಶೋಸ್ಗಳು ಯಾವ ಕಾರಕ್ಕೆ ಹೋಗಿದ್ದಾರಾ ಏನು ನೆಕ್ಸ್ಟ್ ಏನು ಮಾಡ್ಬೇಕಂತ?
ಸರ್ ಇನ್ನೂ ಆ ಥರ ಯಾವುದೂ ಇಲ್ಲ ಸರ್ ನನಗೆ. ಬಂದು ಅವಕಾಶ ಬಂದರೆ ನಾನು ಮಾಡ್ಬೇಕಂತ ಇದ್ದೀನಿ ಸರ್. ನೋಡೋಣ ಸರ್, ಅವಕಾಶ ಸಿಕ್ಕರೆ ಹೋಗೋಣ ಅಂದ್ಕೊಂಡಿದ್ದೀನಿ
ಹ್ಞೂ ನೆಕ್ಸ್ಟ್ ಏನು ಥರ ಬೇರೆ ಏನು ಥರ ಅಂದರೆ ಏನು ಮಾಡ್ಬೇಕಂತಿದ್ದೀರಾ ಸರ್?
ಸರ್. ಅದೇ ನಾನು ಹೇಳಿದೆ, ನನ್ನ ಮುಂದಿನ ಗುರಿ ಒಂದು ಎರಡು ಸಾವಿರ ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕಂತ ಇದ್ದೀನಿ. ಒಂದು ಹೋಟೆಲ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಒಂದು ಎಫ್ ಎಮ್ ಮಾಡೋಣ ಅಂತ ಇದ್ದೀನಿ. ನನಗೊಂದು ಒಳ್ಳೆ ದೊಡ್ಡ ಕನಸಿದೆ, ಒಂದು ಶಾಲೆ ತೆಗಿಬೇಕು ಅಂತ ಹೇಳ್ಬಿಟ್ಟು.
ಹಾಂ ಹ್ಞೂ
ಹೇಗಿರಬೇಕು ಅಂದರೆ, ಕಲಿತೀನಿ ಅಂತ ಬಂದವ್ರಿಗೆ,
ಹ್ಞೂ
ಯಾಕಂದ್ರೆ ನಾವು ತುಂಬ ಕಮ್ಮಿ ಕಲ್ತಿದ್ದೀವಿ, ಕಲಿಯೋರ್ಗೆ ಒಂದು ಅವಕಾಶ ಆಗಲಿ, ಒಂದು ದಾರಿದೀಪ ಆಗಲಿ ಅಂತ ಹೇಳ್ಬಿಟ್ಟು ಆ ಒಂದು ಉದ್ದೇಶದ ಒಂದು ಸ್ಕೂಲ್ ತೆಗಿಬೇಕು ಅಂತ ಆಸೆ ತುಂಬ ಇದೆ ಸರ್.
ಹ್ಞೂ ಹಾಂ
ಅದು ನಮ್ಮೂರಲ್ಲೇ ಮಾಡಬೇಕು ಅಂತ ಇದ್ದೀನಿ ಸರ್.
ನಿಮಗೆ ಈ ಬೈಕು ಕಾರು ಏನ್ರ ಮೇಲೆ ಕ್ರೇಜ್ ಜಾಸ್ತಿ ಅಂತ?
ಸರ್ ಕಾರ್ ಮೇಲೆ ತುಂಬ ಕ್ರೇಜ್ ಜಾಸ್ತಿ, ಮೊಬೈಲ್ ಮೇಲೆ ಕ್ರೇಜ್ ಜಾಸ್ತಿ.
ಹಾಂ ಹ್ಞೂ
ನಮ್ಮ ಮನೇಲಿ ನನ್ನ ನನ್ನ ಹೆಂಡತಿ ಆಗಲಿ, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಅಣ್ಣಂದಿರೆಲ್ಲ ಆಗಲಿ ತುಂಬ ಬೈತಾರೆ, ಅದ್ರ ಮೇಲೆ ಯಾಕೆ ದುಡ್ಡು ಹಾಕ್ತೀಯ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸರ್ ನಾವು ದುಡಿತೀವಿ, ಅದೇ ಥರ ಖರ್ಚು ಮಾಡ್ತೀವಿ, ಸಮಾಜ ಸೇವೆನೂ ಮಾಡ್ತೀವಿ.
ಹ್ಞೂ ಹ್ಞೂ
ಹೋಗ್ಬೇಕಾದ್ರೆ ಏನೂ ಹೊತ್ಕೊಂಡು ಹೋಗಲ್ಲ, ಇರೋದು ನಾಲ್ಕು ದಿನ ಜರ್ನಿ ಅಷ್ಟೇ.
ಹ್ಞೂ ಹ್ಞೂ
ಅದರಲ್ಲೇ ನಾವು ಏನು ಇರ್ತೀವಿ, ಹೇಗಿರ್ತೀವಿ, ಹೇಗೆ ಜೀವನ ಮಾಡ್ತೀವಿ, ಅದೇ ನಮ್ಮ ಲೈಫ್ ಸ್ಟೈಲ್ ಜನ ನೋಡ್ತಾರೆ ಸರ್ ನಮ್ಮನ್ನು.
ಹ್ಞೂ ಹ್ಞೂ ಹ್ಞೂ
ನಾವು ಯಾವ ಥರ ಬೆಳೆದಿದ್ದೀವಿ ಅಂತ ನೋಡೋದೇ ನಮ್ಮ ಲೈಫ್ ಸ್ಟೈಲ್ ಮೇಲೆ ಜನ.
ಹ್ಞೂ ಹ್ಞೂ
ಇವತ್ತು ವರ್ಲ್ಡ್ ಸೇಫೆಸ್ಟ್ ವೆಹಿಕಲಲ್ಲಿ ಓಡಾಡ್ತೀನಿ, ಫೀಲ್ ಇದೆ ಸರ್.
ಹಾಂ ಸರ್, ಒಂದು ಎಷ್ಟು ಒಂದು ಬಜೆಟ್ಟಿಂದ ಹೈಯೆಸ್ಟ್ ಬಜೆಟ್ ಕಾರ್ ಅಂತ ಎಷ್ಟು ಬಜೆಟಿಂದ ಇರ್ಬೋದು ನಿಮ್ಮ ಹತ್ರ?
ಸರ್ ಕೋಟಿ ಮೇಲೆ ಇದೆ ಸರ್ ಒಂದು ಕಾರ್ ನನ್ನ ಹತ್ರ.
ಹಾಂ ಹಾಂ
ಕಮ್ಮಿ ಕಾರ್ ಅಂದರೆ ಹತ್ತು ಲಕ್ಷದಿಂದ ಪ್ರಾರಂಭ ಆಗಿ ಕೋಟಿ ಕಟ್ಟಲೆ ಕಾರು ನಾನು ಇಟ್ಟಿದ್ದೀನಿ ಸರ್.
ಹಾಂ.
ಮೊಬೈಲ್ ಕ್ರೇಜ್ ಜಾಸ್ತಿ ಇದೆ.
ಹ್ಞೂ.
ಹೊಸದಲ್ಲಿ ಮೊಬೈಲ್ ಯಾವುದೇ ಫೀಲ್ಡಿಗೆ ಬಂದರೂ ಕೂಡ ಅದು ಯಾವುದೇ ಮೊಬೈಲ್ ಆಗಲಿ ಅದನ್ನು ತೊಗೊಳ್ಬೇಕನ್ನೋ ಆಸಕ್ತಿ ಜಾಸ್ತಿ ನನಗೆ.
ಹಾಂ. ಹಾಂ.
ಯಾವ್ದಾದ್ರು ಒಂದು ಡಿಸೈನ್ ನೋಡಿದಾಗ ಆ ಥರ ಒಂದು ಡಿಸೈನ್ನ ನಾನು ಚಿನ್ನ ಮಾಡಿಸ್ಬೇಕು ಅಂತ ಆಸಕ್ತಿ ಜಾಸ್ತಿ ನನಗೆ.
ಹ್ಞೂ.
ಲಾಂಗ್ ಡ್ರೈವ್ ಹೋಗ್ತಾ ಇರ್ತೀನಿ.
ಹ್ಞೂ ಹ್ಞೂ.
ಒಳ್ಳೆ ಫುಡ್ ಡಿಶ್, ಫ್ರೀ ಟೈಮಲ್ಲಿ ಒಳ್ಳೆ ಕುಕ್ ಮಾಡ್ತೀನಿ ನಾನು.
ಹ್ಞೂ. ಹ್ಞೂ, ಇವೆಲ್ಲ ಹಾಬೀಸ್ ಬಂತು.
ಈ ಥರ ಅದೆಲ್ಲ ತುಂಬ ಒಳ್ಳೆ ನನ್ನ ಕುಕ್ಕಿಂಗಲ್ಲಿ ಭಾಳ ತಲೆ ನನಗೆ.
ಹಾಂ.
ನನ್ನ ಫ್ರೀ ಟೈಮಲ್ಲಿ ನಾನು ಬೇರೆ ಏನೂ ಮಾಡಲ್ಲ ನಾನು.
ಹ್ಞೂ.
ನನ್ನ ಮನೆಯಲ್ಲಾಗಲಿ, ನನ್ನ ಫಾರ್ಮ್ ಹೌಸಲ್ಲಾಗಲಿ, ನನ್ನ ತೋಟದ ಮನೆಯಲ್ಲಾಗಲಿ ಒಳ್ಳೆ ಕುಕ್ ಮಾಡ್ತೀನಿ.
ಹ್ಞೂ. ಹ್ಞೂ. ಹ್ಞೂ.
ಅದರಲ್ಲಿ ಆಸಕ್ತಿ ಜಾಸ್ತಿ ಇರುತ್ತೆ ಸರ್ ನನಗೆ.
ಹ್ಞೂ.
ಒಳ್ಳೆ ಸ್ನೇಹಿತರುಗಳಿದ್ದಾರೆ, ಅವ್ರದ್ದು ಟೈಮ್ ಸ್ಪೆಂಡ್ ಮಾಡ್ತೀನಿ.
ಹ್ಞೂ. ಸೊ ಈ ಬರವಣಿಗೆ ಏನಾರ ಮಾಡ್ಬೇಕಂತಿದೆ? ಯಾಕೆಂದರೆ ನಿಮ್ಮ ನಿಮ್ಮ ಜರ್ನಿನೇ ಒಂದು ಬರವಣಿಗೆ ಮಾಡಿದ್ರೆ ಒಂದು ಬುಕ್ ಆಗಿಬಿಡುತ್ತೆ, ಅದಕ್ಕೆ.
ಸರ್ ಇಲ್ಲ ಸರ್. ಸರ್ ಇಲ್ಲ ಸರ್, ಆ ಥರದ್ದೇನಿಲ್ಲ ಸರ್. ನನಗೆ ಬರವಣಿಗೆ ತುಂಬ ಕಮ್ಮಿ, ಓದೋದು ಅಭ್ಯಾಸ ಜಾಸ್ತಿ ಇದೆ ಸರ್. ಸ್ವಲ್ಪ ಬುಕ್ಕುಗಳನ್ನ ಓದ್ತೀನಿ. ಅಬ್ದುಲ್ ಕಲಾಂ ಅಂತವ್ರದ್ದು, ಕುವೆಂಪು ಅಂತವ್ರು ಬರೆದಿರುವಂಥ ಬುಕ್ಗಳು ಓದ್ತೀನಿ.
ಹ್ಞೂ. ಹ್ಞೂ. ಸರ್, ಈ ಸಿನಿಮಾ ಬಂದು ಈಗ ಪಟ್ಟನ ವಾಪಸ್ ಹೋಗಿದ್ದೀರಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗೆಲ್ಲ. ನೆಕ್ಸ್ಟ್ ಯಾವ್ದಾರ ಈಗ ನಿಮ್ಮದೇ ಲೈಫ್ ಸ್ಟೋರಿ ಸಿನಿಮಾ ಮಾಡಿಸ್ಬೇಕಂತ ಅಥವಾ ನೀವು ಯಾವ್ದಾರು ಸಿನಿಮಾಗೆ ಇನ್ವೆಸ್ಟ್ಮೆಂಟ್ ಹಾಕ್ಬೇಕಂತ?
ಸರ್ ಇಲ್ಲ ಸರ್, ನಮಗೆ ಉತ್ತರ ಕರ್ನಾಟಕದ ಜನಗಳಿಗೆ ಹೇಗೆ ಅಂದರೆ ಸಿನಿಮಾ ಅಂದರೆ ಬಹಳ ಕ್ರೇಜ್ ಜಾಸ್ತಿ ಸರ್.
ಹಾಂ.
ನಾನು ಇವತ್ತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ರಿಗೂ ಕೈ ಹಿಡಿಯಲ್ಲ ಸರ್, ಎಲ್ಲ ವಿದ್ಯೆ ಎಲ್ರಿಗೂ ಕೈ ಹಿಡಿಯಲ್ಲ ಸರ್.
ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಅವ್ರವ್ರಿಗೆ ಆದಂಥ ಒಂದೊಂದು ಏನು ಇರುತ್ತಲ್ಲ ಅದು ಮಾತ್ರ ಅವ್ರನ್ನ ಕೈ ಹಿಡಿಯೋಕ್ಕಾಗೋದು. ನನಗೂ ಕೂಡ ಅಷ್ಟೇ.
ಹ್ಞೂ.
ನನ್ನ ಬಿಸ್ನೆಸ್ ನನ್ನ ಕೈ ಹಿಡಿತು ಅಂತ ಹೇಳ್ಬಿಟ್ಟು ಇವತ್ತು ನಾನು ಇಲ್ಲಿದ್ದೀನಿ.
ಹ್ಞೂ.
ಇಲ್ಲ ನಾನು ಇಲ್ಲಿ ಇರೋಕ್ಕಾಗ್ತಾ ಇರಲಿಲ್ಲ ಸರ್.
ಹ್ಞೂ ಹ್ಞೂ.
ನನಗೆ ಒಳ್ಳೆ ಪ್ರಾಣಿ ಪ್ರಿಯ ನಾನು ಆ್ಯಕ್ಚುಲಿ. ನಾನು ಒಳ್ಳೊಳ್ಳೆ ನಾಯಿಗಳನ್ನ ಸಾಕಿದೆ, ಎಲ್ಲ ಸತ್ತೋಯ್ತದು, ಭಾಳ ಬೇಜಾರಾಗ್ಬಿಡ್ತು ನನಗೆ.
ಹ್ಞೂ. ಹ್ಞೂ ಹ್ಞೂ.
ಯಾವ ಥರ ಅಂತಂದರೆ ನಾನು ನನ್ನ ಮಗಳನ್ನ ಎಷ್ಟು ಪ್ರೀತಿ ಮಾಡ್ತೀನೋ ಅಷ್ಟು ನಾನು ಅದನ್ನು ಪ್ರೀತಿ ಮಾಡ್ತಾಯಿದ್ದೆ.
ಹ್ಞೂ. ಹ್ಞೂ.
ಆ ಥರದ್ದು ಹೋದಾಗ ನನಗೆ ತುಂಬ ಫೀಲ್ ಆಗ್ಬಿಡ್ತು. ನನಗೆ ಜೀವನದಲ್ಲಿ ಏನೂ ಇಲ್ಲಪ್ಪ ಅನ್ನಿಸ್ಬಿಡ್ತು ನನಗೆ.
ಹ್ಞೂ.
ನಾವು ಪ್ರಾಣಿನ ಹಚ್ಕೊಂಡು ಪ್ರಾಣಿನ ಹೋದಾಗ ಯಾವ ಥರ ಫೀಲ್ ಆಗುತ್ತೆ ಹೇಳಿ, ಆ ಥರ ಫೀಲ್ಗಳಾಗಕ್ಕೆ ಸ್ಟಾರ್ಟ್ ಆಯ್ತು ನನಗೆ.
ಹ್ಞೂ.
ಅವತ್ತಿಂದ ನಾನು ನಿರ್ಧಾರ ಮಾಡಿದೆ, ಯಾವುದೇ ಥರ ಪ್ರಾಣಿನ ಸಾಕೋದೇ ಬಿಟ್ಬಿಟ್ಟೆ ನಾನು.
ಹ್ಞೂ. ಹ್ಞೂ ಹ್ಞೂ.
ಹಸುಗಳಿದೆ ಇವಾಗ ತೋಟದಲ್ಲಿ, ಫಾರ್ಮ್ ಹೌಸ್ ಮಾಡಿದ್ದೀನಿ, ಹಸುಗಳೆಲ್ಲ ಇದೆ ಊರಲ್ಲಿ, ಚೆನ್ನಾಗಿದೆ ಸರ್ ಇವಾಗೆಲ್ಲ.
ಹ್ಞೂ, ಅಂದರೆ ಫಾರ್ಮ್ ಹೌಸ್ ಮಾಡಿದ್ದೀರಾ? ಹ್ಞೂ. ಹ್ಞೂ.
ಅಣ್ಣ ಎಲ್ಲ ಇದ್ದಾರೆ, ಅವರೆಲ್ಲ ತೋಟ ನೋಡ್ಕೊತಾರೆ, ಜಮೀನು ನೋಡ್ಕೊತಾರೆ.
ಹ್ಞೂ. ಹ್ಞೂ.
ನನ್ನ ತಮ್ಮ ಆರ್ಮಿಯಲ್ಲಿದ್ದಾನೆ.
ಹ್ಞೂ.
ನಮ್ಮ ಅಣ್ಣಂದ್ರಿಬ್ಬರು ಜಮೀನು ತುಂಬ ಚೆನ್ನಾಗಿ ನೋಡ್ಕೊತಾರೆ.
ಹ್ಞೂ.
ಅವರು ಇನ್ನವರೆಗೂ ಬೆಂಗಳೂರು ಕೂಡ ಬಂದಿಲ್ಲ ಅವರು.
ಹಾಂ, ಒಂದು ಸತಿನೂ.
ಇಷ್ಟು ಒಂದು ಸಲ ಕೂಡ ಬೆಂಗಳೂರಿಗೆ ನಾನು ಕರೆದ್ರು ಕೂಡ, ಇಷ್ಟು ಬೆಳೆದ ಮೇಲೂ ಕೂಡ ಬೆಂಗಳೂರಿಗೆ ಬನ್ನಿ ಅಂದರೂ ಕೂಡ ಬಂದಿಲ್ಲ ಅವರು.
ಹ್ಞೂ.
ಯಾಕಂದರೆ ಅವ್ರು ಒಂದೇ ಆಸಕ್ತಿ ಏನಂದರೆ ತೋಟ, ಮನೆ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು.
ಹ್ಞೂ. ಹ್ಞೂ. ಸೊ ನೀವು ಹೋಗ್ತಾ ಇರ್ತೀರಾ ಆವಾಗ?
ಸರ್ ನಾನು ತಿಂಗಳಿಗೆ ಒಂದು ಎರಡು ಸಲ ಹೋಗ್ತಾ ಇರ್ತೀನಿ ಸರ್ ನಾನು. ಯಾಕಂದರೆ ನಮ್ಮ ತಂದೆ ತಾಯಿ ಎಲ್ಲ ಅಲ್ಲೇ ಇದ್ದಾರೆ, ನಮ್ಮ ಅಣ್ಣಂದ್ರೆಲ್ಲ ಅಲ್ಲೇ ಇದ್ದಾರೆ, ನನ್ನ ಆಲ್ಮೋಸ್ಟ್ ಫ್ಯಾಮ್ಲಿನೇ ಅಲ್ಲೇ ಇರೋದ್ರಿಂದ ನಾನು ಅಲ್ಲಿ ಹೋಗ್ತಾ ಇರ್ತೀನಿ ನಾನು.
ಹಾಂ. ಹ್ಞೂ. ಹ್ಞೂ.
ಯಾಕಂದರೆ ಅಲ್ಲಿ ನನ್ನ ಹಸುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ನನ್ನ ತೋಟದಲ್ಲಿ ನಾನು ಸುತ್ತಾಡಬೇಕು, ಇದೆಲ್ಲ ಜಾಸ್ತಿ ನನಗೆ ಹುಚ್ಚು ಜಾಸ್ತಿ.
ಹ್ಞೂ.
ಮತ್ತು ಇವತ್ತು ಕೂಡ ನನಗೆ ಬೆಂಗಳೂರಿಗೆ ನಮ್ಮೂರಿಂದನೇ ತರಕಾರಿ ಎಲ್ಲ ಬರುತ್ತೆ.
ಹ್ಞೂ. ಹ್ಞೂ.
ಏನೇ ಒಂದು ವಸ್ತು ಬೇಕಿದ್ರು ಕೂಡ ನಮ್ಮೂರು ಮನೆಯಿಂದನೇ ಕಳಿಸ್ಕೊಡ್ತಾರೆ, ನಮ್ಮ ತೋಟದಲ್ಲಿ ಬೆಳೆದಿರೋದೇ ಕಳಿಸ್ಕೊಡ್ತಾರೆ.
ಹ್ಞೂ.
ಯಾಕಂದರೆ ಆಹಾರ ಇವಾಗ ಹೇಗಾಗಿದೆ ಅಂದರೆ ವಿಷ ಖುಷಿ ಆಗ್ಬಿಟ್ಟಿದೆ ಪೂರ್ತಿ ಎಲ್ಲ.
ಹ್ಞೂ
ನೀವು ನೋಡಿ ಬೆಂಗಳೂರಲ್ಲೆಲ್ಲ ಬೇರೆ ನೋಡೋ ಟಿ ವಿಯಲ್ಲೆಲ್ಲ ತೋರ್ಸೋದು ನೋಡ್ಬಿಟ್ರೆ ತಿನ್ನೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ತೊಳೆಯುವಂಥ ನೀರಾಗಿರಲಿ, ಅವ್ರು ಬೆಳೆಸುವಂಥ ಒಂದು ವಾತಾವರಣ ಆಗಿರಲಿ, ಆ ಥರ ಇರುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮದೇ ಸ್ವಂತ ತೋಟದಲ್ಲಿ ನಾವು ಬೆಳ್ಕೊಂಡು ನಾವು ತಿನ್ನೋದ್ರಲ್ಲಿ ಭಾಳ ತೃಪ್ತಿ ಇರುತ್ತೆ ಸರ್.
ಹ್ಞೂ ಸರ್, ಅಂದರೆ ಯೂತ್ ಬಿಸ್ ಬಿಸ್ನೆಸ್ ಶುರು ಮಾಡಬೇಕು, ಅವ್ರಿಗೊಂದು ಏನು ಮೋಟಿವ್ ಹೇಳ್ತೀರಾ ಸರ್?
ಸರ್ ಯಾರೇನಾದರೂ ಹೇಳಿ ಸರ್, ನಿಮ್ಮ ಮೈಂಡಲ್ಲಿ ಏನು ಬರುತ್ತೋ ಅದನ್ನು ನೀವು ನಿರ್ಧಾರ ಮಾಡಿ, ಅದಕ್ಕೆ ತಲೆ ಕೊಡಿ, ಅದ್ರ ಬಗ್ಗೆ ಗಮನ ಹರಿಸಿ.
ಹಾಂ ಹಾಂ ಹ್ಞೂ
ನೀವೇನು ಮಾಡ್ಬೇಕಂತಿದ್ರೆ ಅದ್ರ ಮುಂದೆ ಹೆಜ್ಜೆ ಎತ್ತು ಕಾಲು ಎತ್ತಿಟ್ಬಿಡಿ, ತಲೆನೇ ಕೆಡಿಸ್ಬಿಡಿ, ಸಕ್ಸಸ್ ಆಗುತ್ತೆ.
ಹ್ಞೂ
ಒಂದ್ರ ಮೇಲೆ ಕಾಲು ಕೊಡಿ, ಎರಡು ದೋಣಿ ಮೇಲೆ ಯಾವತ್ತೂ ಹೋಗಕ್ಕೆ ಹೋಗ್ಬಿಡಿ. ಹತ್ತು ಜನರ ಏನು ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಳ್ಳಿ, ಸಜೆಷನ್ ತಗೊಳ್ಳಿ. ಬಟ್ ಫೈನಲಿ ನಿಮ್ಮ ತಲೆಯಲ್ಲಿ ಏನು ಬರುತ್ತೆ ಅನ್ನೋದ್ರ ಬಗ್ಗೆ ನೀವು ಗಮನ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೋಕ್ಕೆ ತುಂಬ ಉದಾಹರಣೆಗಳಿದೆ ಸರ್. ಎಕ್ಸಾಂಪಲ್ ನಾನೇ ಸರ್.
ಇವಾಗ ತುಂಬ ಜನ ಬಿಸ್ನೆಸ್ ಮಾಡ್ಕೊಬೇಕಂತಿರ್ತಾರೆ, ಎಲ್ಲೋ ಹೋಗೊಂದು I T ಎಂಪ್ಲಾಯಿಗೆ ಹೋಗ್ಬಿಡ್ತಾರೆ. ಅವ್ರಿಗೆ ಆ ಥಾಟ್ ಇರುತ್ತೆ. ಎಷ್ಟೊಂದು ಜನ ಅದು ಬಿಟ್ಬಿಟ್ಟು ಸಿನಿಮಾ ಮಾಡೋಕೆ ಬರ್ತಾರೆ, ಅದು ಬಿಟ್ಬಿಟ್ಟು ಬಿಸ್ನೆಸ್ ಮಾಡೋಕೆ ಬರ್ತಾರೆ. ಒಂದು ಸ್ವಲ್ಪ ವರ್ಷ ಆದಮೇಲೆ ಅವ್ರಿಗೆ ಇನಿಷಿಯಲ್ ಮೋಟಿವ್ ಏನು ಬೇಕನ್ಸುತ್ತೆ ಸರ್? ಅಂದರೆ ಝೀರೋಯಿಂದ ಹೀರೋ, ಝೀರೋಯಿಂದ ಶುರು ಮಾಡಬೇಕು. ಅವ್ರಿಗೆ ಒಂದು ಮೋಟಿವ್ ಕೊಡೋದಾದರೆ ಆ ಬ ಅದ್ರ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ?
ಸರ್, ಒಂದು ಧೈರ್ಯ ಸರ್, ಜೊತೆಗಿರೋಂಥ ಸ್ನೇಹಿತರು ಸರ್.
ಹ್ಞೂ ಹ್ಞೂ
ನಾವು ಯಾವ ಥರ ಸ್ನೇಹಿತರ ಸಂಪರ್ಕದಲ್ಲಿ ಇದ್ದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಸರ್. ಮತ್ತು ನಮ್ಗೆ ಎಷ್ಟು ಧೈರ್ಯ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಸರ್.
ಹ್ಞೂ
ಏನೂ ಇಲ್ಲದೆ ಮಾಡೋದಕ್ಕೆಲ್ಲವೂ ಸಾಧ್ಯ ಇದೆ ಸರ್.
ಹ್ಞೂ
ಆಗಲ್ಲ ಅನ್ನೋದು ಯಾವುದೇ ಇಲ್ಲ ಸರ್ ಜೀವನದಲ್ಲಿ.
ಹ್ಞೂ
ಆಗುತ್ತೆ ಅನ್ನೋ ಹಠ ತೊಟ್ಕೊಂಡು ನಿಂತರೆ ಎಲ್ಲವೂ ಮಾಡ್ಬೋದು.
ಹ್ಞೂ
ಅದ್ರ ಮಧ್ಯೆ ನಮ್ಗೆ ಯಾರು ಸ್ನೇಹಿತರು ಇರ್ತಾರಲ್ಲ, ಅವ್ರು ನಮ್ಮನ್ನು ಬೆನ್ ತಟ್ಟುವಂಥವ್ರಾಗಿರ್ಬೇಕು. ನೀನು ಮಾಡು, ನಿನ್ನ ಕಡೆಯಿಂದ ಆಗುತ್ತೆ ಅನ್ನೋರು ಇರಬೇಕು. ನಾನೇನೋ ಒಂದು ಮಾಡ್ತೀನಿ ಅಂತ ಹೋದಾಗ ಯಾರು ನಮ್ಮನ್ನು ಬೆನ್ ತಟ್ಟದೇನೆ ಕಾಲು ಎಳಿತಾರಲ್ಲ, ಅಲ್ಲಿಗೆ ನಾವು ಸೋತ್ವಿ ಅಂತ ಅರ್ಥ ಸರ್. ನಾವು ಒಳ್ಳೆ ಸ್ನೇಹಿತರನ್ನ ಸಂಪರ್ಕ ಮಾಡಬೇಕು, ಒಳ್ಳೆ ಸ್ನೇಹಿತರ ಜೊತೆ ಸಂಬಂಧ ಇಟ್ಕೋಬೇಕು. ಅವಾಗ ನಾವು ಬಿಸ್ನೆಸ್ ಸಕ್ಸಸ್ ಆಗಿ ಸಾಧ್ಯ ಸರ್. ಯುವಕರಿಗೂ ನಾನು ಮುಂದೆ ಬರುವಂಥ ಬಿಸ್ನೆಸ್ ಮಾಡ್ತೀನಿ ಅಂತ ಬರೋರ್ಗು ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಮೈಂಡಲ್ಲಿ ಏನಿದೆ ಅದ್ರ ಬಗ್ಗೆ ನೀವು ಥಾಟ್ಸ್ ಬಗ್ಗೆ ಯೋಚನೆ ಮಾಡಿ, ಬೇರೆಯವ್ರ ಬಗ್ಗೆ ತಲೆಗೆಡ್ಸೋಬಿಡಿ. ಸಾವಿರ ಜನ ಸಾವಿರ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆನೂ ತಲೆಗೆಡ್ಸೋಬಿಡಿ. ನಿಮ್ಮ ಮೈಂಡಲ್ಲಿ ಮಾಡ್ಬೇಕಂತ ಇದೆಯಾ, ನೀವು ಮಾಡಿ, ನಿರ್ಧಾರ ಮಾಡಿ, ನೀವು ಸ್ಟಾರ್ಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಸರ್ ಜೀವನದಲ್ಲಿ.
ಸೊ ಸರ್, ಕೊನೆಯದಾಗಿ ಆ ಇಂಟರ್ವ್ಯೂ ಮುಗೀತಾ ಇದೆ. ಓವರ್ ಆಲ್ ಜರ್ನಿ ಒಂದು ಸತಿ ನೆನಪಿಸ್ಕೊಂಡು ಒಂದು ಲೈನಲ್ಲಿ ಏನಾರು ಹೇಳೋದಾದ್ರೆ ಏನು ಹೇಳ್ತೀರಾ?
ಸರ್, ಏನೂ ಇಲ್ಲದೆ ಬಂದು
ಹಾಂ
ಖಾಲಿ ಕೈಯಲ್ಲಿದ್ದವನು ಇವತ್ತು ತುಂಬಿದ ಕೈಯಾಗಿದ್ದೀನಿ.
ಹಾಂ
ಒಂದು ಒಬ್ಬನೇ ಇದ್ದಂಥವನು ಇವತ್ತೊಂದು ಚಿಕ್ಕದೊಂದು ಸೈನ್ಯ ಕಟ್ಕೊಂಡಿದ್ದೀನಿ.
ಹಾಂ ಹಾಂ
ಅದಕ್ಕೆ ನನಗೆಲ್ಲರೂ ನನಗೆ ಒಂದು award function zero to hero ಅಂತಲೇ ಕೊಟ್ಟರು.
ಹ್ಞೂ
ಅದನ್ನು ನಾನು ತುಂಬ ಚೆನ್ನಾಗಿ ನಾನು ಅದನ್ನು ಪ್ರೀತಿಯಿಂದ ಸ್ವಾಗತಿಸ್ತೀನಿ, ಅವ್ರು ಕೊಟ್ಟಿರುವಂಥ ಬಿರುದನ್ನು.
ಹ್ಞೂ ಹ್ಞೂ
ಅದಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ಅದನ್ನು ಯಾವತ್ತೂ ಉಳಿಸ್ಕೊಂಡು ಹೋಗುವಂಥ ಶಕ್ತಿ ಕೊಡು ಭಗವಂತ ನನ್ನ ಹತ್ರ ಕೇಳ್ಕೊತೀನಿ.
ಹ್ಞೂ
ಅದು ಬಿಟ್ಟರೆ ನನಗೆ ಇನ್ಯಾವುದ್ರ ಮೇಲೂ ಆಸೆ ಇಲ್ಲ ಸರ್ ಜೀವನದಲ್ಲಿ.
ಹ್ಞೂ
ಎಲ್ಲವನ್ನೂ ನೋಡ್ಬಿಟ್ಟಿದ್ದೀನಿ ಸರ್, ಎಲ್ಲ ಏಳು ಬೀಳುಗಳನ್ನು ನೋಡ್ಬಿಟ್ಟಿದ್ದೀನಿ, ಎಲ್ಲವೂ ಆಗೋಗಿದೆ.
ಹ್ಞೂ
ಜೀವನ ತುಂಬ ಚೆನ್ನಾಗಿದೆ ಇವಾಗ.
ಹ್ಞೂ
ಇವತ್ತು ನನ್ನ ನೀವು ಇಂಟರ್ವ್ಯೂ ಮಾಡಿದ್ದು
ಹ್ಞೂ
ತುಂಬ ಹೃದಯದ ಧನ್ಯವಾದಗಳು ನಿಮಗೆ, ನಿಮ್ಮ ಚಾನಲ್ಗೆ, ನಿಮ್ಮ ಸಿಬ್ಬಂದಿ ವರ್ಗಕ್ಕೆ.
ಸರ್, ನೀವು ಕೊಟ್ಟಿದ್ದು, ನೀವು ಬ್ಯುಸಿಯಲ್ಲಿ ಕೊಟ್ಟಿದ್ದು ತುಂಬ thank you. ಅದಕ್ಕೆ ನಾವು ಬೆಳಗ್ಗೆನೇ ಬಂದ್ಬಿಟ್ವಿ, ಅಂದರೆ ರೊಟೀನ್ ಜಿಮ್, ಅಂದರೆ ಜಿಮ್ ವಾಕಿಂಗಲ್ಲೇ ತಗೊಳ್ಳೋಣ ಅಂತ ಬಂದ್ವಿ. ತುಂಬ thank you sir, ನೀವು ನಂಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು ಆ್ಯಂಡ್ ಇನ್ಸ್ಪೈರಿಂಗ್ ಆಯಿತು. ಈ ಇಂಟರ್ವ್ಯೂ ತುಂಬ ಜನಕ್ಕೆ ಇನ್ಸ್ಪೈರ್ ಆಗುತ್ತೆ sir, guarantee.
Thank you, thank you so much sir. ನಾನು ಹೇಳೋದು ಒಂದೇ ಸರ್, ಒಬ್ಬರನ್ನ ಡಿಮೋಟಿವೇಟ್ ಮಾಡೋದಕ್ಕಿಂತ ಅವ್ರನ್ನ ಮೋಟಿವೇಟ್ ಮಾಡೋದು ತುಂಬ ಮುಖ್ಯ ಸರ್.
ಹಾಂ ಹಾಂ, ಅಂದರೆ ಸರ್ ಅಂದರೆ ಹಾಂ ಸರ್ ಖಂಡಿತ ಈ ಇಂಟರ್ವ್ಯೂ ನೋಡಾದ್ಮೇಲೆ ವಿತಿನ್ ಒಂದು ಫಿಫ್ಟೀನ್ ಇಯರ್ ಒಳಗಡೆ ಹೆಂಗೆ ನೀವು ಬಂದು ಜರ್ನಿ ಅದು ಹೆಂಗೆ ಶುರುವಾಗಿ ಹೆಂಗೆ ಏನೇನೆಲ್ಲ ಮಾಡಿದ್ರಿ ಅನ್ನೋದು ಒಂದು ಜನಗಳಿಗೆ ತಲುಪಿಸ್ಬೇಕಾಗಿತ್ತು.
ಆ ಕೆಲಸ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್. ಮೋಟಿವೇಶನ್ ಆಗ್ಬೇಕು ಸರ್ ಎಲ್ಲರೂ ಕೂಡ
ಸೊ ಆ ಕೆಲಸ ಒಂದು ಮಾಡೋಣ ಅಂತ ಬಂದ್ವಿ ಸರ್.
ಸರ್. ಅದು ನಿಮ್ಮ ಕಡೆಯಿಂದ ಒಳ್ಳೇದಾಗಲಿ, ನಿಮ್ಮ ಕಡೆ ಸಕ್ಸಸ್ ಆಗಲಿ, ನಿಮ್ಮಿಂದ ಒಳ್ಳೊಳ್ಳೆ ಜನಗಳು ಮೋಟಿವೇಶನ್ ಆಗಿ ಬಿಸ್ನೆಸ್ಸಿಗೆ ಬರಲಿ ಹೊರಗಡೆ. ಎಷ್ಟೋ ಜನ ಕಲ್ತು ಮನೇಲಿ ಕೂತಿರ್ತಾರೆ, ಏ ಕೆಲಸನೇ ಇಲ್ಲಪ್ಪ ನನಗೆ, ಕೆಲಸನೇ ಸಿಗ್ತಾ ಇಲ್ಲ, ಸರ್ಕಾರ ಕೆಲಸ ಕೊಡ್ತಾ ಇಲ್ಲ, ಕಂಪ್ನಿ ಕೆಲಸ ಕೊಡ್ತಾ ಇಲ್ಲ ಅನ್ನೋದು ಕೂತ್ಕೊಳ್ಳೋದು ಬೇಡ.
ಹಾಂ ಹಾಂ
ನೀವು ಹೊಸದಾಗಿ ಏನೋ ಒಂದು ಥಾಟ್ಸ್ ಯೋಚನೆ ಮಾಡಿ, ಅದಕ್ಕೆ ನೀವು ಕೈ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಆದರೆ ಏನಾದರೂ ನನ್ನ ಕಡೆಯಿಂದ ಬೇಕಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಪ್ರಯತ್ನ ಪಡಿ. ನನ್ನ ಕಡೆಯಿಂದ ಏನು ಹೆಲ್ಪ್ ಬೇಕು ನಾನು ಮಾಡ್ತೀನಿ sir.
thank you sir, thank you, bye sir.
Thank you, thank you so much sir. Bye.
ಮತ್ತು ಅಣ್ಣ.